ಊಬರು ರ್ಯಾಪಿಡೋದಲ್ಲಿ ಕರೆಕ್ಟಾಗಿ ಐತೆ ಆ್ಯಪ್, ಇದು ಅಮೌಂಟ್ ಕೊಡ್ತಾವ್ರೆ.
ಏನ್ ಅಮೌಂಟ್ ಕೊಡ್ತಾವ್ರೆ?
ಹಲೋ ಸರ್, ಮಾಮೂಲಿ ಆಟೋದ ಫೇರು ಏನೈತೆ ಅದು ಕೊಡ್ತಾವ್ರೆ. ಈಗ ರೈಟ್ ಜಾಸ್ತಿ ಆಗೈತ್ರಲ್ವಾ?
ಊಬರ್ ಅಲ್ಲ, ರ್ಯಾಪಿಡೋ ನಮ್ಮ ಹೆಸ್ರಲ್ಲಿ ಅಷ್ಟೇ ಕೊಡ್ತಾ ಇರೋದು.
ಹಲೋ,
ಹ್ಮ್, ಸರ್ಕಾರ ರೇಟ್ ಜಾಸ್ತಿ ಮಾಡೈತೆ, ಹೌದು.
ಹೌದು, ಅದನ್ನ ಇದು ಕೆಲವರು ಊಬರು ರ್ಯಾಪಿಡೋ ಕೊಡ್ತಾವ್ರೆ, ಓಲಾದಲ್ಲಿ ಕೊಡ್ತಾ ಇಲ್ಲ.
ಊಬರ್ ಕೊಡ್ತಾರ ನಮ್ಮ ಹೆಸ್ರಲ್ಲಿ.
ಅಲ್ರಿ, ಓಲಾ ಊಬರ್ ರ್ಯಾಪಿಡೋ ನಮ್ಮ ಹತ್ರ ಅವ್ರು ಯಾಕ್ರಿ ಸರ್ಕಾರ ಹೇಳಿರೋ ರೇಟ್ ಕೊಡ್ಬೇಕು? ಯಾಕ್ ಕೊಡ್ಬೇಕು ಹೇಳ್ರಿ, ಅದನ್ನ ಫಸ್ಟ್ ಹೇಳ್ರಿ, ಹೇಳ್ತೀನಿ.
ಹಂಗಾರೆ ಇವ್ರು ಕಂಪ್ನಿಯವ್ರು ಕೊಡಂಗಿಲ್ಲ ಅಂತ ನಿಮ್ ಲೆಕ್ಕ?
ಯಾ ಯಾಕ್ ಕೊಡ್ಬೇಕು ನಿಮ್ಗೆ? ಸರ್ಕಾರ ಕೊಟ್ಟಿರೋ ರೇಟು ಆಟೋದಲ್ಲಿ ಮೀಟರ್ ಹಾಕೊಂಡು ನಾನ್ ಕೊಟ್ಟಿರೋ ರೇಟ್ ಅಲ್ಲಿ ಪ್ರಯಾಣಿಕರಿಗೆ ಮೀಟರ್ ಸೇವೆ ಕೊಡಪ್ಪ ಅಂತ ಹೇಳಿರೋದು.
ಹೌದು
ಆ, ಓಲಾ ಊಬರ್ ರ್ಯಾಪಿಡೋ ನಮ್ಮ ಯಾತ್ರಿ ಒಳಗಡೆ ನಿಮ್ಮ ಆಟೋ ಮೀಟರ್ ರನ್ ಆಗ್ತದಾ?
ಸರ್, ನಿಮಗೆ ಸಿಂಪಲ್ ಆಯ್ತು, ನೀವು ಹೇಳಿದ್ದು ಓಕೆನೆ. ಈಗ ಐದಾರು ವರ್ಷದಿಂದ ಇವರು ಯೂಸ್ ಮಾಡ್ತಾವ್ರಲ್ವ, ಈಗ ಹಂಗಾರೆ ಸರ್ಕಾರ ಪರ್ಮಿಷನ್ ಕೊಟ್ಟಿಲ್ಲ ಅಂತೀರಾ?
ರೇ, ಅವರು ಪ್ರೊವೈಡ್ ಪ್ರೊವೈಡ್ ಕಂಪ್ನಿಗಳು ಕಣ್ರಿ ಅವರು.
ಕೊಟ್ಟಿಲ್ಲ ಅಂದ್ರೆ ಕೇಳಕ್
ಹಾಂ,
ಅವ್ರ ಮನ್ಸಿಗ್ ಬಂದಂಗ್ ಕೊಡ್ತಾರೆ. ನೀನ್ ಇಷ್ಟ ಇದ್ರೆ ಮಾಡಪ್ಪ, ಇಲ್ಲಾಂದ್ರೆ ಹೋಗಪ್ಪ ಅಂತಾರೆ.
ಅವ್ರ ಇಷ್ಟ ಇದ್ರೆ ಮಾಡಪ್ಪ, ಇಲ್ಲ ಅಂದ್ರೆ ಹೋಗಪ್ಪ ಅಂತ.
ನನ್ನ ನೀವ್ ಹೌದು, ಏನ್ ಅವ್ರು ಅವ್ರು ಹೇಳವ್ರ ನನ್ನ ಹತ್ರನೇ ಬಂದು ನೀವು ಡ್ಯೂಟಿ ಮಾಡ್ಬೇಕು ಅಂತ? ನೀವು ಆಟೋ ತಗೊಂಡಿದಿರೋ ಕ್ಯಾಬ್ ತಗೊಂಡಿದಿರೋ ನಮ್ಮ ಹತ್ರನೇ ಬಂದು ನೀವು ಡ್ಯೂಟಿ ಮಾಡ್ಬೇಕು ಅಂತ ಅಗ್ರಿಮೆಂಟ್ ಹಾಕೊಂಡವ್ರೇನ್ರಿ ಓಲಾ ಊಬರ್ ರ್ಯಾಪಿಡೋ ನಮ್ಮ ಯಾತ್ರಿ ಅವ್ರು ನಿಮ್ಗೆ?
ಹೌದು, ನಮ್ಮ ಸರ್ ಸರ್ ಇಲ್ಲ ಇಲ್ಲ, ಹೌದು ಸರ್ ಸರ್ ನಿಮ್ಗೆ ಹೇಳ್ತೀನಿ ಕೇಳಿ, ನಮ್ಮನ್ನ ಕರ್ಸಿ ಕರ್ಸಿ ಕೆಲವರು ಆಟೋ ಡ್ರೈವರ್ನ ಕರ್ಕೊಂಬನ್ನಿ, ಇನ್ನೊಬ್ಬರನ್ನ ಎನ್ಕರೇಜ್ ಮಾಡಿ, ಇದು ನಮ್ಮದು
ರೀ ಅವರು ರೆಫರ್
ರೆಫರ್ ಮಾಡಿ ಅಂತಾರೆ.
ರೆಫರ್ ಮಾಡಿ.
ನೋಡಪ್ಪ ಹೇಳ್ತೀನಿ ಕೇಳಿ, ಈಗ ಫೋನ್ ಪೇ ಗೂಗಲ್ ಪೇ ಓಪನ್ ಮಾಡ್ರಿ.
ಹೇಳಿ ಹೇಳಿ. ಹಾಂ,
ಫೋನ್ ಪೇ ಗೂಗಲ್ ಪೇ ಎಲ್ಲೂನು ಒಬ್ರು ರೆಫರ್ ಮಾಡಿದ್ರೆ ನಿಮ್ಗೆ ಇನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹಾಕಿರ್ತಾರೆ.
ಹೌದು,
ಅದು ಅವ್ರ ಸಂಸ್ಥೆನ ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ ಅವ್ರು ಮಾಡ್ಕೊಳ್ಳೋ ಅಂತ ವ್ಯವಸ್ಥೆ ಅದು.
ಬೆಳ್ಸಕ್ಕೆ. ಹ್ಞೂ,
ಆ, ನಿಮ್ಗೆ ಅವ್ರೇನ್ ಅಗ್ರಿಮೆಂಟ್ ಹಾಕೊಟ್ಟಾರ, ಏ ನಿನ್ಗೆ ಪ್ರತಿದಿನ ನೀನ್ ಇಷ್ಟ್ ಮಾಡ್ಕೊಂಡ್ ಬರ್ಲೇಬೇಕು, ನೀನ್ ಇದ್ ಮಾಡಿಲ್ಲ ಅಂದ್ರೆ ನಿನ್ ಮೇಲೆ ಕೇಸ್ ಹಾಕ್ಬಿಟ್ಟು ಜೈಲ್ಗೆ ಹಾಕ್ಬಿಡ್ತೀವಿ ಅಂತ?
ಇಲ್ಲ ಇಲ್ಲ ಇಲ್ಲ, ಅವ್ರೇನು ಕೇಳಿಲ್ಲ, ಅಕ್ಸೆಪ್ಟ್ ಮಾಡಲೇಬೇಕು, ಡ್ಯೂಟಿ ಮಾಡಲೇಬೇಕು, ಅದನ್ನು ಕೇಳಿಲ್ಲ.
ನೋಡ್ರಿ, ಅವರು ಒಂದು ಇಲ್ಲಿ ನಿಮ್ಮನ್ನ ಬಳಸ್ಕೊಂಡು ಇಲ್ಲಿ ಬಿಸ್ನೆಸ್ ಮಾಡಕ್ ಬಂದಿರೋರು.
ಹ್ಞೂ
ಸರ್ಕಾರ ಹೇಳೋ ರೇಟಲ್ಲೇ ನಾನ್ ನಿನಗೆ ಪ್ರಯಾಣಿಕರಿಗೆ ಸೇವೆ ಕೊಡ್ತೀನಿ, ನಿನಗೆ ಸರ್ಕಾರ ಹೇಳೋ ರೇಟಲ್ಲೇ ನಿನ್ಗೆ ರೇಟ್ ಕೊಡ್ತೀನಿ ಅಂತ ಅವ್ರೆಲ್ಲೂ ಹೇಳೋದು ಇಲ್ಲ, ಕೊಡೋದು ಇಲ್ಲ. ಅವ್ರನ್ನ ಕೇಳೋ ರೈಟ್ಸ್ ಇವ್ರಿಗೂ ಇಲ್ಲ.
ಹ್ಞೂ ಯಾರು? ಹಾಂ, ಹೌದು.
ನಾ ಸರ್ಕಾರ ಏನ್ ಹೇಳ್ತಾ ಇರೋದು ನೋಡಪ್ಪ, ನೀನು ಕಮರ್ಷಿಯಲ್ ವೆಹಿಕಲ್ ತಗೊಂಡಿದ್ಯಾ, ಮೀಟರ್ ಹಾಕೋ, ನಿಂದ್ ಕ್ಯಾಬ ಆಟೋನು ಮೀಟರ್ ಹಾಕೋ.
ಹ್ಞೂ
ನೋಡ, ನಾವು ಸರ್ಕಾರದಿಂದ ಈ ರೇಟನ್ನ ನಿಮಗ್ ಕೊಡ್ತಾ ಇದೀವಿ, ಈ ರೇಟನ್ನ ನಾನ್ ನಿಮಗ್ ಕೊಡ್ತಿದೀನಿ ಅಂದ್ಮೇಲೆ ನೀನು ಇದ್ರಲ್ಲಿ ಪ್ರಯಾಣಿಕರು ಸೇವೆ ಕೊಡು.
ಹ್ಞೂ ಹ್ಞೂ
ನೀನು ಕೈ ಬಾಡಿಗೆ ಹೊಡಿತೀಯೋ ಇಲ್ಲ ನೀನು ನೀನೇ ಒಂದು ಸ್ವಂತ ಆಪ್ ನ ರೆಡಿ ಮಾಡ್ಕೊಂಡು ಮಾಡ್ಕೊಂತೀಯೋ ಅದು ನೀನು ಬಿಟ್ಟಿದ್ದು.
ಹ್ಞೂ ಹ್ಞೂ
ನಾವು ಗಾಡಿ ಹಿಡಿದಂತ ಸಂದರ್ಭದಲ್ಲಿ ಪ್ರಯಾಣಿಕರನ್ನ ನೀನು ಮೀಟರ್ ಕರ್ಕೊಂಡು ಹೋಗ್ತಿರ್ಬೇಕು,
ಹಾಂ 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 ಗಾಡಿ ಇದ್ದಾಗ ಮೀಟರ್ಲೇ ಕರ್ಕೊಂಡು, ಹಾಂ ಹಾಂ, ಆರ್ ಟಿ ಓದವರು.
ಅವ್ರಷ್ಟೇ ಕೇಳೋದು. ಹೌದು, ನೀನ್ ಮೀ- ನೀನ್ ಮೀಟರ್ ಹಾಕೊಂಡಿದ್ರೆ ನಿಂದು ಲೀಗಲ್ ಆಗೈತಾ ಕೊಡು, ಮೌಲ್ಯಮಾಪನ ಇಲಾಖೆ ಸರ್ಟಿಫಿಕೇಟ್ ಕೊಡು ಅಂತಾರೆ.
ಹಾಂ ಹಾಂ
ಆರ್ ಟಿ ಓದವರು, ಟ್ರಾಫಿಕ್ ಅವರು, ಸರ್ಕಾರ ಆಗ್ಲಿ ಕೇಳೋದು ಇದನ್ನೇ.
ಹ್ಮ್ ಹ್ಮ್
ಅರ್ಥ ಆಯ್ತೇನ್ರಿ?
ಗೊತ್ತಾಯ್ತು ಗೊತ್ತಾಯ್ತು ಹೇಳಿ ಸರ್.
ಆ ನೀವ್ ಅದನ್ ಬಿಟ್ಬಿಟ್ಟು ಸರ್ ಸರ್ಕಾರ ಹೇಳ್ಬಿಟ್ಟೈತೆ ಓಲಾ ಊಬರ್ ರ್ಯಾಪಿಡೋದವ್ರು ನಮ್ಗೆ ರೇಟ್ ಕೊಡ್ತಿಲ್ಲ ಅಂದ್ರೆ ಯಾರು ಅವ್ರ ಅವ್ರು ಕೊಡ್ಲೇಬೇಕು ಅನ್ನೋದೇನಿಲ್ಲ.
ಹ್ಮ್ ಹ್ಮ್
ಇದನ್ನ ನೀವುಗಳು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಏನಾಗ್ಬಿಟ್ಟೆ ಇಲ್ಲಿ ಏನಾಗ್ಬಿಟ್ಟೈತೆ ಗೊತ್ತೇನ್ರಿ ಡ್ರೈವರ್ಗಳಿಗೆ?
ಹಂಗ ಗೊತ್ತಾಯ್ತಲ್ಲ ಸರಿ, ಒಂದ್ ನಿಮಿಷ ಒಂದ್ ಹೇಳಿ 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 ಸರ್.
ಹೇಳ್ಬಿಡ್ತೀನಿ ಕೇಳಿ. ನಿಮ್ಗೆ ಡ್ರೈವರ್ಸ್ ಗಳಿಗೆ ಏನಾಗ್ಬಿಟ್ಟಿದೆ ಅಂದ್ರೆ, ನಿಮ್ಗೆ ಸ್ಪಷ್ಟವಾಗಿ ಅರ್ಥ ಆಗುವಂತ ರೀತಿಲಿ ಹೇಳ್ಕೊಟ್ರು ನಿಮ್ಗಳಿಗೆ ಎಷ್ಟೋ ಜನ ತಲೆಗೆ ಹೋಗಲ್ಲ.
ಹ್ಮ್
ಆಮೇಲೆ ಇನ್ನೊಂದೇನ್ ಗೊತ್ತಾ, ಇಲ್ಲಿ ಎಷ್ಟೋ ಜನ ಆ ವಿಚಾರಗಳೇ ಗೊತ್ತಿಲ್ಲ ಅವ್ರಿಗೆ.
ಹಾಂ ಹೌದು. ಹಾಂ
ಹಾ ಇಲ್ಲಿ ಒಟ್ನಲ್ಲಿ ನಮ್ ಕರ್ನಾಟಕದಲ್ಲಿ ಒಂದ್ ದೊಡ್ಡ ದುರ್ದೈವ ಏನು ಅಂದ್ರೆ, ಅದಕ್ ಸಂಬಂಧಪಟ್ಟಿರುವಂತ ಸಮುದಾಯ ವರ್ಗಗಳಿಗೆ ಜಾಗೃತಿ ಮೂಡಿಸುವಂತದ್ದು ಇಲಾಖೆಗಳು, ಅಧಿಕಾರಿಗಳು.
ಹ್ಮ್
ಅವ್ರುಗಳ್ಗೆ ಅದು ಬೇಕಾಗಿಲ್ಲ.
ಹ್ಮ್
ಜನಗಳು ಅದನ್ನ ಕೇಳೋವಂತ ತಾಳ್ಮೆನೂ ಕೂಡ ಜನಗಳಿಗೂ ಇಲ್ಲ.
ಹ್ಮ್ ಸರಿ ಸರ್, ಆಯ್ತಾ ನಿಮ್ದು?
ನಮ್ಮಂತವ್ರು ನಮ್ಮಂತವ್ರು ಬಾಯ್ ಬಡ್ಕೊಂಡ್ರು ಕೂಡ ಏನು ಪ್ರಯೋಜನ ಬರ್ತಾ ಇಲ್ಲ.
ಹೇಳಿ ಹೇಳಿ.
ಆ ಹೇಳಿ, ನಂದ್ ಆಯ್ತು ಹೇಳಿ
ಹೌದೌದು. ಹ್ಮ್ ಸರ್, ಏನಿಲ್ಲ, ನಿಮ್ದೆಲ್ಲ ಪೂರ್ತಿ ಇತ್ತೀಚೆಗೆ ಸುಮಾರು ನೋಡ್ತಾ ಇದೀನಿ. ನಿಮ್ದು ಡ್ರೈವರ್ ಬಗ್ಗೆ ಆಗ್ಬೋದು, ನಿಮ್ದು ಯಾವ್ದೋ ಪ್ಯಾನಿಕ್ ಬಟನ್ ಅಂತ ಅದೊಂದು ವಿಡಿಯೋ ನೋಡಿದೀನಿ. ಆಮೇಲೆ darmastala ವಿಷಯ ಆಗ್ಬೋದು, ನಿಮ್ ಬಗ್ಗೆ ನಾನು ಫುಲ್ ವಿಡಿಯೋ ನೋಡ್ತಾ ಇದ್ದೀನಿ ಪೂರ್ತಿ.
ಸರ್. ನೋಡಿ, ನಂದು ಹೇಳ್ತೀನಿ ಕೇಳಿ, ಎರಡು ಪೇಜ್ ಇದಾವೆ.
ಇಂಡಿವಿಜುವಲ್ ಇಲ್ಲ ಇಲ್ಲ ಕೇಳಿ ಸರ್, ನಾನು ಹೇಳೋದ್ ಕೇಳ್ತಾ
ಒಂದು ಒಂದು ನನ್ನ ವೈಯಕ್ತಿಕ ಅಕೌಂಟ್, ನಂದು ವೈಯಕ್ತಿಕ ಅಕೌಂಟ್ Somashekar K ಅನ್ನೋದ್ರಲ್ಲಿ ಅದ್ರ ಎಲ್ಲಾ ಸಬ್ಜೆಕ್ಟ್ ಮಾತಾಡ್ತೀನಿ.
ಹ್ಮ್ ಸರಿ, ಎಲ್ಲ ನನ್ನ ಹತ್ರ ಎಲ್ಲ ಇಲ್ಲ ನಿಮ್ ಸಾರು ನಿಮ್ದು ಎರಡು ಐತೆ, ನಂದು ಅದ್ರಲ್ಲಿ ಇನ್ನೊಂದು ಐತೆ, ಹಿಂದೂ ಧರ್ಮ ರಕ್ಷಣಾ ಪಡೆ ಅಂತ ಒಂದೊಂದು ಐತೆ ಸಂಘಟನೆ.
ಸಂಘಟನೆ ಪೇಜ್ ಇದೆ, ಸಂಘಟನೆಯಲ್ಲಿ ಬರೀ ಡ್ರೈವರ್ದೇ ಮಾತಾಡ್ತೀನಿ. ಹ್ಮ್ ಆಯ್ತು, ಏನ ಇರ್ಲಿ. ಹಾ
ನಮ್ದು ಪುನೀತ್ ಗೆರಳಿ ಫ್ರೆಂಡ್ ನಾನು.
ಹ್ಮ್ ಇರ್ಲಿ, ಸಂತೋಷ.
ಹ್ಮ್ ಅದನ್ನ ನೀವು ಕೆಲವರೆಲ್ಲ ಹಾಕ್ತಾ ಇದೀರ, ಇವ ಡ್ರೈವರ್ ಬಗ್ಗೆನೂ ಹಾಕ್ತಾ ಇರ್ತೀರ, ಧರ್ಮದ ಬಗ್ಗೆನೂ ಹಾಕ್ತಾ ಇರ್ತೀರ, ಕೆಲವರೆಲ್ಲ ಒಳ್ಳೇದು.
ಹ್ಮ್ ಧರ್ಮ ಅಲ್ರಿ ರೀ, ಅಲ್ಲಿ ಧರ್ಮ ನಾನು ಏನು ಮಾತಾಡ್ತಿಲ್ಲ, ನಾನು ನ್ಯಾಯ ಮಾತ್ರ ಮಾತಾಡ್ತಿದೀನಿ.
ಹೌದು, ಅದನ್ನೇ ಅದನ್ನೇ ಹೌದು ಹೌದು ಹೇಳಿ ಹೇಳಿ. ಮೊದ್ಲು ಒಂದ್ ಸ್ವಲ್ಪ ಮೊದ್ಲು ಒಂದ್ ಸ್ವಲ್ಪ ಬೇಜಾರಾಗಿತ್ತು, ಇತ್ತೀಚೆಗೇನೋ ಸ್ವಲ್ಪ ಇದಾಗ್ತಾ ನಿಮ್ದು.
ನಮ್ಗೆ ನ್ಯಾಯ ಬೇಕಷ್ಟೇ.
ಮೊದ್ಲು ವಿಡಿಯೋದಲ್ಲಿ ಬೇಜಾರಾಗಿತ್ತು.
ಯಾರು ಬೇಜಾರ್ ಮಾಡ್ ಒಂದ್ ನಿಮಿಷ ಇರ್ರಿ, ನನ್ಗೆ ಯಾರಾದ್ರೂ ಬೇರೆಯವ್ರು ಬೇಜಾರ್ ಮಾಡ್ಕೊಳ್ಳೋದ್ರಿಂದ ನನ್ಗೇನ್ ಉಪಯೋಗ ಇಲ್ಲ.
ಹೇಳಿ ಹೇಳಿ.
ಅವ್ರಿಗೆ ಬೇ ಅವ್ರಗ್ ಅವ್ರಿಗೆ ಸಂತೋಷ ಪಡ್ಸೋದ್ರಿಂದನೂ ನನ್ಗೇನ್ ಉಪಯೋಗ ಇಲ್ಲ.
ಅಲ್ಲ ಮೊದ್ಲು ಹಂಗಲ್ಲ ಹಂಗಲ್ಲ. ಹಾ
ನನ್ನ ಉದ್ದೇಶ, ನನ್ನ ಅಜೆಂಡಾ, ನನ್ನ ಆತ್ಮಸಾಕ್ಷಿಗ್ ಮೆಚ್ಚೋ ತರ ನಾನ್ ಬದುಕ್ಬೇಕಷ್ಟೇ.
ಸರಿ ಸರಿ, ನಾನು ನೋಡಿದೆ ಇತ್ತೀಚೆಗೆ. ಆಮೇಲೆ ಇತ್ತೀಚೆಗೆ ಯಾರ್ಯಾರು ಏನಾಯ್ತು, ಈಗ ಎಲ್ಲರಿಗೂ ಒಟ್ಟು ನ್ಯಾಯ ಬೇಕಷ್ಟೇನೆ.
ಹ್ಮ್ ಹೇಳಿ. ಆ ಅಷ್ಟೇ, ನಮಗ್ ನ್ಯಾಯ ನ್ಯಾಯ ಮಾತ್ರ ಬೇಕೇ ಹೊರ್ತು ನನ್ಗೆ ಧರ್ಮಸ್ಥಳದ ಧರ್ಮಸ್ಥಳದಲ್ಲಿರೋರು ಒಳ್ಳೆಯವರು, ಈ ಧರ್ಮಸ್ಥಳನ ವಿರೋಧ ಮಾಡೋರು ಕೆಟ್ಟವರು, ಇಲ್ಲ ಇವ್ರು ಒಳ್ಳೆಯವರು, ಇಲ್ಲ ಅವ್ರು ಕೆಟ್ಟವರು, ನನ್ಗೆ ಅವ್ರ ಯಾರು ನಮ್ಗೆ ಅವ್ರ ಯಾರು ಬೇಡ.
ಹೌದು, ಈಗ ನೋಡ್ತಾ ಇರತ್ತ. ಏ ಇಲ್ಲ ಇಲ್ಲ, ನಾವು ನಾವು ಅನ್ಕೊ
ನಮಗ್ ಬೇಕಾಗಿರೋದ್ ನ್ಯಾಯ ಅಷ್ಟೇ.
ನಾವು ಅನ್ಕೊಂಡಿರ್ಲಿಲ್ಲ, ಎಲ್ಲರಿಗೂ ನ್ಯಾಯ ಬೇಕಷ್ಟೇ, ಒಳ್ಳೆಯವರು ಕೆಟ್ಟವರು ನಮ್ಗೆ ಗೊತ್ತಿರ್ಲಿಲ್ವಲ್ಲ.
ನೋಡ್ರಿ, ಧರ್ಮ ನಾನ್ ಹೇಳ್ತೀನಲ್ರಿ, ಧರ್ಮ ಧರ್ಮಸ್ಥಳದಲ್ಲಿ ಘಟನೆಗಳು ನಡೆದಿರೋದು ಸತ್ಯ, ಆದ್ರೆ ಸಾಕ್ಷಿಗಳಿಲ್ಲ.
ಯಾರು ಹೋಗಿ ಹಿಂದೂದೆಲ್ಲ ಹೇಳಿ ಹೇಳಿ. ಹಾ ಹೇಳಿ. ಹಾ
ಈ ಸಾಕ್ಷಿಗಳಿಲ್ದೆ ಇರೋದ್ರಿಂದ ಇವ್ರುಗಳು ಏನೇ ಬೊಂಬಡ ಹೊಡ್ಕೊಂಡ್ರು ಕಾನೂನು ಸಾಕ್ಷಿ ಕೇಳುತ್ತೆ, ಇವ್ರ ಹತ್ರ ಸಾಕ್ಷಿ ಇಲ್ಲ.
ಹ್ಮ್
ಇವ್ರ ಹತ್ರ ಸಾಕ್ಷಿ ಇಲ್ದೆ ಇರೋದ್ರಿಂದ ಇವ್ರು ಯಾರನ್ನೋ ಸೃಷ್ಟಿ ಮಾಡಿ ಮುಂದೆ ಬಿಡ್ತಾರೆ.
ಹ್ಮ್
ಆ ಮುಂದೆ ಬಿಡೋರು ಕೂಡ ಅವ್ರ ಆಡೋ ಆಟಗಳು, ಅವ್ರ ಆಡೋ ನರ್ತ ನಾಟಕಗಳು ನೋಡಿದಾಗ ಜನರ ಮೇಲೆ ಅದ್ರ ಮೇಲೆ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ.
ಹ್ಮ್
ಅಂದ್ರೆ ಅಲ್ಲಿ ನ್ಯಾಯನೇ ಇಲ್ಲ ಅನ್ನೋ ತರ ಜನಕ್ಕೂ ಗೊತ್ತಾಗ್ಬಿಡುತ್ತೆ.
ಸರ್ ಹಂಗಲ್ಲ, ನಿಮ್ಗೆ ಆಯ್ತು, ನೀವ್ ಹೇಳಿದ್ ಓಕೆ. ಧರ್ಮಸ್ಥಳ ನಡೆದಿರೋದು ನಿಜ ಅಂತ ಹೇಳ್ತೀರಲ್ವಾ?
ಹ್ಮ್
ನಡೆದಿರೋದು ನಿಜ ಅಂತೀರಾ. ಸಾವಿರಾರು ಒಂದು ಗ್ಯಾರಂಟಿನ ಅದು?
ಹೌದು. ಏನಣ್ಣ
ಸಾವಿರಾರು ನಡೆದವೆ ಅಂದ್ರೆ ಗ್ಯಾರಂಟಿನ ಅದು?
ಸರ್? ಸಾವಿರ ಅಲ್ಲ, ಒಂದು ಒಂದೇ ಒಂದ್ ಘಟನೆ ನಡೆದಿದ್ರು ನಡೆದಿದೆ.
ನಾನು ಓಕೆ ಓಕೆ ಆಯ್ತು ಆಯ್ತು.
ನಾನ್ ಸಾವಿರ ನಾನ್ ಸಾವಿರ ಮಾತಾಡ್ತಿಲ್ಲ ಸರ್, ನಾನ್ ಸಾವಿರ ಅಲ್ಲ, ಐದು ಮಾತಾಡಲ್ಲ, ಎರಡು ಮಾತಾಡಲ್ಲ.
ಅಲ್ಲಲ್ಲ, ಓಕೆ ಓಕೆ, ಈಗ ನಾವು ಅನ್ಕೊಂಬೋದು ಈಗ ಹತ್ತು ಹದಿನೈದು ಇಪ್ಪತ್ತು ನಡೆದಿರ್ಬೋದು. ಈಗ ಸಾವಿರಾರು ವಿಡಿಯೋ ನೂರಾರು ವಿಡಿಯೋ ಅಂತಾರಲ್ಲ, ನೂರಾರು ಮಾಡೋರೆ ಅಂತಾರಲ್ಲ, ಹೆಂಗೆ ಇದು?
ಅದನ್ನೇ ಸರ್ ಸರ್ ಇವಾಗ ಈಗ ಈಗ
ನೂರಾರು ಮಾಡಿ ಊಟ ಕೇಳು.
ನಿಜನಾ ಇದು ನಿಮ್ಮ ಅನ್ಸಿಕೆ?
ಯಾಕೆ ಇಲ್ಲಿ ಹೇಳ್ತೀನಿ, ನಾನ್ ಹೇಳ್ತೀನಿ ಕೇಳಿ, ಉತ್ತರ ಕೊಡ್ತೀನಿ ನೋಡಿ.
ಇದಕ್ಕೆ ನಿಮ್ಗೆ ಆನ್ಸರು ಹೇಳಿ ಹೇಳಿ.
ಈಗ ಆ ತಿಮ್ಮಾರುಡಿ ಆಗಿರ್ಬೋದು, ಸಮೀರ್ ಆಗಿರ್ಬೋದು,
ಅದು ಯಾಕೋ ಆ ವಿಷಯ ಬಿಡು, ಬೇರೆ ವಿಷಯ ಮಾತಾಡೋ. ನಮ್ದು ಮೀಟ್ರು ಜಾಸ್ತಿ ಆಗಿದೆ ಅಂತ ಮಾತಾಡೋದು.
ಹಾ
ಇರಿ ಮಾತಾಡ, ಇರ್ಲಿ ಇರ್ಲಿ ಅವ್ರಿಗೆ ಹೇಳಿ, ಇರ್ಲಿ ಮಾತಾಡೋಣ, ಅದನ್ನು ಮಾತಾಡೋಣ.
ಅದು ಯಾವ್ಯಾವ್ದೋ ಬೇರೆ ಬೇರೆ
ನೀನ್ ಮಾತಾಡ, ನಾನು ಮಾತಾಡ್ತೀನಿ, ನೀನ್ ಮಾತಾಡ್ಬೇಡ, ಅಲ್ಲಿ ಅದೇ ಹೇಳ್ತಾರೆ.
ಈಗ ಸಮೀರ್ ಸಮೀರ್ ಅವರ ಸಮೀರ್ ಆಗಿರ್ಲಿ, ತಿಮ್ಮಾರೋಡಿ ಆಗಿರ್ಲಿ, ಮಟಣ್ಣ ಆಗಿರ್ಲಿ, ಅವ್ರನ್ನ ಅವ್ರ ಯಾಕೆ ಜನ ಬೈತವ್ರೆ ಅಂದ್ರೆ
ಹೇಳಿ. ಹಾ ಹೇಳಿ ಹೇಳಿ ಹೇಳಿ.
ಮಾತಾಡ್ತಾರೆ.
ಹಾ
ಅವ್ರ ಬಾಯಲ್ಲಿ ಬರ್ತಿರೋ ಅಂತ ಮಾತುಗಳೇನಿದಾವಲ್ಲ, ಈಗ ಧರ್ಮಸ್ಥಳನ ಯಾರಾದ್ರೂ ಹೋಗಿ ವಿಸಿಟ್ ಕೊಟ್ಟು ಬಂದ್ರೆ ಅದ್ರ ಬಗ್ಗೆ ಯಾರೋ ಒಬ್ರು ಮಾತಾಡಿದ್ರು ಅಂದ್ರೆ ಇವ್ರು ಅವ್ರನ್ನ ಬೆರಳು ಮಾಡಿ ತೋರ್ಸ್ಕೊಂಡು ಕೆಟ್ಟದಾಗ್ ಮಾತಾಡೋದ್ರಿಂದ ಇವ್ರು ಇವ್ರು ಕುಗ್ತವ್ರೆ ಒಂದು.
ಹ್ಮ್ ಬೇಡ ತಪ್ಪು, ಹೌದು ಖಂಡಿತ. ಹ್ಮ್
ಆಮೇಲೆ ಇವ್ರೇನು ಶಿವ ತಾಂಡವ ಶುರು ಅನ್ನೋ ರೀತಿಯಲ್ಲಿ ಆ ಅನನ್ಯ ಸುಜಾತ ಭಟ್ನು ಈ ಭೀಮಾ ಅನ್ನೋ ತಗೊಂಬಂದ್ರಲ್ಲ ಮುಂದಕ್ಕೆ, ಇವ್ರುಗಳು ಇವ್ರುಗಳು ಟೋಟಲ್ ಕಳಪೆ ಅನ್ನೋದು ಕೂಡ ತನಿಖೆ ಅಬ್ಸರ್ವ್ ಮಾಡ್ತಿದ್ದವ್ರಿಗೆ ಗೊತ್ತಾಗ್ತಾ ಇದೆ.
ಹೌದು ಗುರುರಾಜ್ ಹೇಳಿ. ಹೌದು.
ಈಗ ಇದ್ಮೇಲೆ ಇಲ್ಲಿ ಸಾಕ್ಷಿಗಳ ಕೊರತೆ ತುಂಬಾ ಇದಾವೆ ಬ್ರದರ್. ಇವ್ರ ಈ ಲೆಫ್ಟ್ ಸೈಡ್ ಅವ್ರ ಹತ್ರ ಸಾಕ್ಷಿಗಳ ಕೊರತೆ ತುಂಬಾ ಇದಾವೆ
ಏ ಸರ್ ಹಂಗಲ್ಲ, ಸಾಕ್ಷಿ ಕೊರತೆ ಇಲ್ಲ, ಆತರ ಆಗಿರ್ಲ ಬಿಡಿ. ಐದು ಹತ್ತು ಆಗಿರ್ತವೆ, ನಮಗ್ ಗೊತ್ತಿರಂಗೆ ಎಷ್ಟು ವರ್ಷದಿಂದ ಹೋಗ್ತಾ ಇರ್ತೀವಿ.
ಬ್ರದರ್. ಐದು ಹೊತ್ತಲ್ರಿ, ಒಂದೇ ನಡಿಲಿ. ನಾನ್ ಹೇಳ್ದಂಗ್ ನೋಡ್ರಿ, ಒಂದು ಕೊಲೆ ನಡಿಲಿ, ಒಂದು ಕಳತನ ನಡಿಲಿ, ಒಂದು ಭೂ ಕಬಳಿಕೆ ಆಗ್ಲಿ, ಘಟನೆ ನಡೆದಿರೋ ಸತ್ಯ.
ಹ್ಮ್ ಹಾ ಒಂದೇ ನಡೀಲಿ. ಹ್ಮ್ ಹ್ಮ್ ಹೌದು ಹೇಳಿ.
ಆದ್ರೆ ಅದಕ್ ಅದಕ್ಕೆ ಸಂಬಂಧಪಟ್ಟಿರೋದು ಈಗ ಉದಾಹರಣೆಗೆ ನಂದು ಈಗ ನಂದು ಭೂಮಿನ ಅವರು ಕಬಳಿಸ್ಕೊಂಡ್ಬಿಟ್ಟವ್ರೆ ಅಂತ ಅನ್ಕೊಳ್ಳಿ.
ಹ್ಮ್ ಹಾ ಭೂಮಿ.
ಅವ್ರು ಕಬಳಿಸ್ಕೊಂಡ್ ಆ ಕಬಳಿಸ್ಕೊಂಡಿರೋ ಅಂತವ್ರನ್ನ ನಾನು ಸಾಕ್ಷಿ ಪುರಾವೆಗಳೆಲ್ಲ ನನ್ನ ಹತ್ರ ಸ್ಟ್ರಾಂಗ್ ಆಗಿರ್ಬೇಕು. ನನ್ನ ಫೈಟ್ ಮಾಡಕ್ ಆಗ್ತಿಲ್ವ ನನ್ ಕೈಯಲ್ಲಿ? ಫೈಟ್ ಮಾಡೋದಕ್ಕೆ ಯಾರನ್ನೋ ಬೇರೆಯವ್ರನ್ನ ಕೋರ್ಕಂತೀನ ಸಂತೋಷ.
ಹ್ಮ್
ಆದ್ರೆ ನನ್ನ ಹತ್ರ ಸ್ಟ್ರಾಂಗ್ ಡಾಕ್ಯುಮೆಂಟ್ರಿಗಳಿರ್ಬೇಕು. ನನ್ನ ಹತ್ರ ಏನು ಸ್ಟ್ರಾಂಗ್ ಡಾಕ್ಯುಮೆಂಟ್ ಇಲ್ಲ ಅಂದಾಗ ಖಾಲಿ ಮಾತಿಂದ ನಮ್ಗೆ ನ್ಯಾಯ ಕೊಡಿ ಅಂತ, ಖಾಲಿ ಮಾತಿಂದ ನ್ಯಾಯ ಕೊಡಿ ಅಂದ್ರೆ ಜನ ನೋಡೋರ್ಗೆ ಅಯ್ಯೋ ಅನ್ನಿಸ್ಬೋದಷ್ಟೇ.
ಹ್ಮ್ ಇನ್ನೊಬ್ರ ಮೇಲೆ ಅಪವಾದ ಮಾಡ್ಬಾರ್ದು. ಹೌದು. ಹ್ಮ್ ಹ್ಮ್
ಆದ್ರೆ ಯಾವ್ದೇ ಕಾರಣಕ್ಕೂ ರಿಸಲ್ಟ್ ತೆಗಿಯಕ್ಕಾಗಲ್ಲ. ಕಾನೂನು ಕೇಳೋದೇ ಸಾಕ್ಷಿ. ಈಗ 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 ಪ್ರಜ್ವಲ್ ಅವ್ರದೇ ನೋಡಿ, ಈಗ ಕಾನೂನು ಏನ್ ಕೇಳ್ತು?
ಹೌದು ಹೇಳಿ.
ಆತನ ಮೊಬೈಲ್ ಅಲ್ಲಿ ಅಲ್ಲ, ಆತನ ಮೊಬೈಲ್ ಗಳಲ್ಲಿ ಆತನೇ ಸಾಕ್ಷಿಗಳನ್ನ ಇಟ್ಕೊಂಡಿದ್ದ
ಏ ನನ್ಗಂತೂ ಬೇಜಾರು ಸರ್. ಸರ್ ನಿಮ್ಗೊಂದು ಮಾತು ಹೇಳ್ತೀನಿ. ಹಾ ತಪ್ಪದು ಅವ್ನು ಮಾಡಿದ್ದದು.
ಅಲ್ವಾ? ಆತ ನೋಡಿ, ಆತ ಮಾಡಿರೋದು.
ಇಂಥ ಕೇಸ್ಗೆ ಎಷ್ಟು ಜನಕ್ಕೆ ಇಂಥ ಕೇಸ್ಗೆ ಎಷ್ಟು ಜನಕ್ಕೆ ಈ ತರ ಆಗೈತೆ ಸರ್ ಅದು?
ಏನ್ ಹೇಳಿ?
ಇಂಥ ಕೇಸು ಪ್ರಜ್ವಲ್ ಆಯ್ತು, ದುಡ್ಡು ಐತೆ ಅಂತ ಮಾಡ್ಬಿಟ್ರು, ಅವ್ರು ಮಾಡ್ಬಾರ್ದಾಯ್ತು ಮಾಡ್ಬಿಟ್ಟವ್ರೆ.
ಹ್ಮ್
ಈಗ ಈಗ ಪ್ರಜ್ವಲ್ ಆಯ್ತು, ಅದು ಅವ್ನು ಮಾಡಿದ್ಬಾರ್ದಾಯ್ತು, ತಪ್ಪಾಗೈತೆ.
ಹ್ಮ್
ಈಗ ಇವರು ನಾರಾಯಣ್ ಅವ್ರು ಹೇಳಲ್ವಾ ಲಾಯರು?
ಹಾ
ಹಾ, ಎಷ್ಟು ವರ್ಷ ಆಗಿತ್ತು ಕೇಸು, ಅವಾಗಲೇ ಕಂಪ್ಲೇಂಟ್ ಕೊಡೋದ, ಇದೇನ್ ಹೀಗೆ ಆಯ್ತು ಅಂತ.
ಸರ್ ನೋಡಿ, ಈಗ ಒಬ್ಬ ಯಾರೋ ಒಬ್ಬ ವ್ಯಕ್ತಿ ಕಳ್ತನ ಮಾಡಿರ್ತಾನೋ, ಕೊಲೆ ಮಾಡಿರ್ತಾನೋ, ತಲೆ ಮರ್ಸ್ಕೊಂಡು ದೇಶ ಬಿಟ್ಟು ಓಡೋಗ್ಬಿಟ್ಟಿರ್ತಾನೆ.
ಹ್ಮ್
ಕಂಪ್ಲೇಂಟ್ ಯಾವಾಗ್ಲೂ ಆಗಿರುತ್ತೆ.
ಹ್ಮ್
ಕಂಪ್ಲೇಂಟ್ ಪಾರ್ಟಿ ಬದುಕಿದ್ದ ಅಂದಾಗ ಆ ಹತ್ತು ವರ್ಷ ಬಿಟ್ಕೊಂಡು ಹದಿನೈದು ವರ್ಷ ಬಿಟ್ಕೊಂಡು ಅದಕ್ಕೆ ಸಂಬಂಧಪಟ್ಟವ್ನು ಸಿಕ್ತಾಗ ಪೊಲೀಸರು ಎಳ್ಕೊಂಡ್ ಮುಂದೆ ಎಡೆಮುರಿ ಕಟ್ಟಿ ತಗೊಂಡೋಗಿ ಕೋರ್ಟ್ ಮುಂದೆ ನಿಲ್ಸಿರುವಂತ ಉದಾಹರಣೆಗಳು ಕೂಡ ಇದಾವೆ.
ಹಾ
ಅಲ್ಟಿಮೇಟ್ ನಾನ್ ಹೇಳೋದಿಷ್ಟೇ, ನಾನು ನಾವು ನೋಡ್ತಾ ಇರುವಂತದ್ದು ನ್ಯಾಯ. ನ್ಯಾಯ ಸಿಗಬೇಕು ಅಂದ್ರೆ ನಮಗ್ ಬೇಕಾಗಿರೋದು ಆ ಆಪಾದನೆ ಮಾಡುವಂತ ವ್ಯಕ್ತಿ ಬಳಿ ಬಲವಾಗಿರುವಂತ ಸ್ಟ್ರಾಂಗ್ ಸಾಕ್ಷಿಗಳಿರ್ಬೇಕು.
ಹ್ಮ್ ಹೌದು.
ಆ ಸಾಕ್ಷಿಗಳು ತೋರ್ಸುವಂತ ಒಂದೊಂದು ವಿಚಾರಗಳು ಕೂಡ ಬಲವಾಗಿ ಇರುವಂತ ರೀತಿ ಸ್ಟ್ರಾಂಗ್ ಆಗಿರ್ಬೇಕು.
ಹತ್ತು ನಿಮಿಷಕ್ಕೆ ಬರ್ತೀನಿ ನಾನು.
ಹಾ
ಆಮೇಲೆ ಈ ವಿಚಾರವಾಗಿ ಯಾರೇ ಬರ್ಲಿ, ಪ್ರಧಾನಿನೇ ಬಂದ್ ನಿಂತ್ಕೊಂಡ್ರು ಕೂಡ ನಾವು
ಕೊನೆಗೆ ನಾನು ಮಾಡಿ ಸ್ವಲ್ಪ
ಹ್ಮ್
ಅವ್ರನ್ನ ಟೀಕೆ ಮಾಡಬಾರ್ದು. ಆಯ್ತು ಸ್ವಾಮಿ, ನಿಮ್ ಕೆಪಾಸಿಟಿ ನೀವು ಅವ್ರಿಗೆ ಸಪೋರ್ಟ್ ಮಾಡಿ, ನಮ್ಮ ಹತ್ರ ಸಾಕ್ಷಿ ಇದೆ, ನಮಗ್ ಸಾಕ್ಷಿನೇ ನಿಮ್ಮೆಲ್ರಿಗೆ ನಿಮ್ಮೆಲ್ರಿಗಿಂತ ದೊಡ್ಡದು ನನ್ನ ಹತ್ರ ಸಾಕ್ಷಿ ಇದೆ ಅನ್ನೋದನ್ನ ತೋರಿಸ್ತಾನಲ್ಲ, ಅವನು ನಿಜವಾದ ಹೋರಾಟಗಾರ.
ಹ್ಮ್ ಅಷ್ಟಿದ್ದಲ್ಲಿ ಮಾಡ್ಬೋದು. ಹ್ಮ್
ನಾನು ಪ್ರಧಾನಿ ಬಂದ್ಬಿಟ್ಟವ್ರೆ, ಮಂತ್ರಿ ಬಂದ್ಬಿಟ್ಟವ್ರೆ, ಡಿ ಸಿ ಎಂ ಬಂದ್ಬಿಟ್ಟವ್ರೆ ಅಂತ ನಾನು ಅವ್ರನ್ನ ಬೈಕ್ ಅಲ್ಲಿ ಕೂತ್ಕೊಂಡ್ರೆ ನನ್ನ ತಗೊಂಡೋಗಿ ಒಳಗಡೆಗೆ ಹಾಕ್ತೆ ಇನ್ನೇನ್ರಿ ಮಾಡ್ತಾರೆ, ಇವ್ರನ್ನ ಹೋರಾಟಗಾರರು ಅಂತಾರೇನ್ರಿ?
ಅಲ್ಲ, ಇವನ್ ಇವನ್ ಸರಿ ಆಯ್ತು ಬಿಡಿ, ಇವನ್ ನಂಗೆ ಅವನು ಮೈಸೂರು ಮಾಡಿದೆಲ್ಲ ಮಾಡಿದ
ಅಲ್ಲ, ಸರಿ ಹೋಗಿದ್ದಲ್ಲ ಯಪ್ಪ, ಇನ್ಮೇಲ್ ತಿದ್ಕೊಂಬೇಕು. ನಾ ನೋಡ್ರಿ, ಅವ್ರಿಗೆ ಅವ್ರಿಗೆ ಬೇಕಾಗಿರೋದ್ ಏನ್ರಿ, ನಾನ್ ಅಬ್ಸರ್ವ್ ಮಾಡಿದ್ ಇಷ್ಟೇ.
ಸಾರ್. ಒಟ್ನಲ್ಲಿ ನ್ಯಾಯ ಬೇಕು, ನ್ಯಾಯ ಕೊಡ್ಸದ, ನಾವು ಅವ್ರ ಜೊತೆಗಿರೋದ.
ಅನನ್ಯ ಅಸ ಅಲ್ಲಲ್ಲ ಒಂದ್ ನಿಮಿಷ ಇರಿ.
ಹೇಳಿ ಹೇಳಿ
ಸುಜಾತ ಭಟ್ ಅನ್ನೋ ಸುಜಾತ ಭಟ್ ಅನ್ನೋ ಮಹಿಳೆಗೆ ತನ್ನ ಮಗಳು ಅಸ್ಥಿ ಪಂಜರ ಬೇಕಷ್ಟೇ.
ಸರ್. ಇಲ್ಲ ಸರ್, ಅದು ಅದು ಗೊತ್ತಾಯ್ತು ಪೂರ್ತಿ.
ನಾನ್ ಹೇಳೋದ್ ಕೇಳಿಸ್ಕೊಳ್ರಿ, ಹೇಳೋ ಫುಲ್ ಕೇಳಿಸ್ಕೊಳ್ರಿ. ಆ ಅಮ್ಮನಿಗೆ ಅಸ್ಥಿ ಪಂಜರ ಬೇಕಷ್ಟೇ.
ಹೇಳಿ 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 ಹೇಳಿ.
ಆದ್ರೆ ಆ ಅಮ್ಮ ಏನ್ ಮಾತಾಡ್ತಾ ಇದ್ದಾಳೆ, ಕಲ್ ತಗೊಳ್ಳಿ, ಹೋಗಿ ದೇವಸ್ಥಾನಕ್ಕೆ ಕಲ್ಲು ಹೊಡೆದ್ ಬಿಡೋಣ, ದೇವಸ್ಥಾನ ಯಾಕೆ ಅವರು ಜೈನವ್ರು ಯಾಕೆ ಪೂಜೆ ಮಾಡ್ಬೇಕು, ಬ್ರಾಹ್ಮಣರು ಯಾಕೆ ಪೂಜೆ ಮಾಡ್ಬಾರ್ದು, ಈ ದೇವಸ್ಥಾನ ಯಾಕೆ ಸರ್ಕಾರ ತಗೊಂಬಾರ್ದು, ಆ ಅಮ್ಮನ್ಗೆ ಅದೆಲ್ಲ ಬೇಕಿಲ್ಲ.
ಹ್ಮ್ ಹ್ಮ್ ಸರ್ ಸರ್ ಅದೊಂದಲ್ಲ, ಈಗಾಗಲೇ ಕೇಸ್ ವಾಪಸ್ ತಗೊಂಡು ಮಾಹಿತಿ ಗೊತ್ತಾಯ್ತಾ?
ಅಲ್ಲ, ಅದು ಏನಾದ್ರು ಮಾಡ್ಕೊಳ್ಳಿ, ಆ ಅಮ್ಮನ್ಗೆ ಅದ್ ಬೇಕಿಲ್ಲ.
ಹ್ಮ್
ಆ ಅಮ್ಮ ಅಷ್ಟೆಲ್ಲ ಮಾತಾಡ್ತಿದ್ದಾರೆ ಅಂದಾಗ ಅವಾಗ ನಮ್ಗೆ ಅರ್ಥ ಆಗ್ಬಿಡುತ್ತೆ ಇವ್ರ ಉದ್ದೇಶ ಏನು ಅಂತ.
ಸರ್ ಅಣ್ಣ ಸೋಮಶೇಖರ್ ಅವರೇ, ಮೂರ್ ಜನ ಲಿವಿಂಗ್ ಟುಗೆದರ್ ಇಟ್ಕೊಂಡು
ಅಲ್ಲ, ಅವ್ರ ಹೊಟ್ಟೆ ಅವ್ರು ನೋಡ್ರಿ, ಅವ್ರ ಜೀವನ ಬೇಡ ನೋಡ್ರಿ, ನಮ್ಗೆ ಬೇಡ.
ಮಕ್ಳು ಇಲ್ದಲೆ
ಆ- ಆ ತಾಯಿಗೆ ಏನೇನ್ ಕಷ್ಟ ಇತ್ತೋ ಆ ಯಮ್ಮನ್ ಜೀವನದ ಹಾದಿಯಲ್ಲಿ ಆ ಯಮ್ಮನ್ ಜೀವನದ ಹಾದಿಯಲ್ಲಿ ಏನಾದ್ರು ಘಟನೆ ನಡೆದಿರ್ಬೋದು, ಅದನ್ನ ನಾವು ಮಾತಾಡಿ ಅದ್ರ ಕರ್ಮ ನಾವು ಕಟ್ಕೊಳ್ಳೋದ್ ಬೇಡ.
ಹೇಳಿ ಅದೆಲ್ಲ ಬೇಡ, ಓ ಅಷ್ಟೇ ನಾವು ಮಾತಾಡಂಗೆ.
ಆ, ನ- ನನ್ಗಿಷ್ಟ್ ಬೇಕಾಗಿರೋದ್ ಇಷ್ಟೇ. ಆ ಯಮ್ಮ ಬಂದಿದ್ದು ವಿಚಾರ ಬೇರೆ, ಆದ್ರೆ ಇಲ್ಲಿ ನಡೀತಿರೋ ಬೆಳವಣಿಗೆ ಬೇರೆ ಅಂದಾಗ ನಾವ್ ಈಗ ನಾ ಯಮ್ಮನ್ ಬಗ್ಗೆ ಮಾತಾಡೋದು ತಪ್ಪು ಅನ್ನೋದು ನಮ್ಗೆ ಅರ್ಥ ಆಯ್ತು. ಈಗ ಬಿ ಹ್ಮ್
ಸಾರ್ ಮೇಲೆ ಬೇಜಾರ್ ಮಾಡ್ಕೋಬೇಡಿ ಸಾರ್. ಸರ್ ಸೋಮಶೇಖರ್ ಅವರೇ,
ಹೇಳಿ.
ನಾನ್ ಕೇಳಕ್ ಬಂದಿದ್ದು, ನಾನು ಒಬ್ಬ ಆಟೋ ಡ್ರೈವರು, ನಾನು ಹಿಂದುತ್ವವಾದಿ.
ಸಂತೋ ಸರ್, ಇಲ್ಲ, ನಾವು ಪ್ರತಿಯೊಂದು ತಿಳ್ಕೊಬೇಕು. ಹಿಂದುತ್ವವಾದಿ ಅಂತ ಅಲ್ಲ ಸರ್, ನಾನೊಬ್ಬ ಪ್ರಜಾಪ್ರಭುತ್ವದ ಪ್ರಜೆಯಾಗಿ ಈ ಮಣ್ಣಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಪ್ರತಿಯೊಂದು ತಿಳ್ಕೊಬೇಕು.
ಹ್ಮ್
ಬರೀ ನಾನು ಹಿಂದುತ್ವಕ್ಕೆ ಡ್ರೈವರ್ಗೆ ಅಲ್ಲ.
ಹೌದು, ಅಲ್ಲಲ್ಲ ನಿಮ್ ಇತ್ತೀಚ್ ಹ್ಮ್ ಹೌದಾಯ್ತು. ಹಾ, ಎಲ್ಲರಿಗೂ ಇರ್ಬೇಕು.
ಇವೆ ಇವೆಲ್ಲ ತಿಳ್ಕೊಂಡ್ರೆ ಇವೆಲ್ಲ ತಿಳ್ಕೊಂಡ್ರೆ ನಾವು ಇಲ್ಲಿ ಜೀವನ ಮಾಡಕ್ ಆಗೋದು ಇದ್ದಷ್ಟು ದಿನ.
ಹೌದು ಹೌದು, ಇರಕ್ಕಾಗೋದು. ಆಮೇಲೆ ನಿಮ್ದು ಮೊದಲು ಸಂಘಟನೆ ಮಾಡಿದ್ರಿಂದ ನಿಮ್ಮನ್ನೆಲ್ಲ ನೋಡಿದ್ದೀನಿ ನಾನು.
ಹಾ ನಾ ಹ್ಮ್ ಹೇಳಿ ಹೇಳಿ
ಹಾ, ನೀವಂತೂ ಕೆಲವು ವಿಷಯಗಳು ಈಗ darmastala ವಿಷಯದಲ್ಲಿ ಈಗ ಚೆನ್ನಾಗಿದ್ರ. ಬಟ್ ಇದೊಂಚೂರು ಈಗ ಈಗ ಯಾವ್ದು ಹಿಂಗ್ ಹೇಳ್ದ ನಿಮ್ಗೆ ಓದೋದ್ರಲ್ಲಿ ಕಡಿಮೆ ಕೊಡ್ತೀರ
ಸರ್. ನಾನು ಧರ್ಮ ಇಲ್ಲ ಇಲ್ಲ ಇರಿ, ಅದಕ್ಕೂ ಬರ್ತೀನಿ, ಓಲಾಗೂ ಬರ್ತೀನಿ. ನಾನು darmastala ವಿಚಾರದಲ್ಲಿ ಕ್ಲಾರಿಟಿ ಕೊಟ್ಬಿಡ್ತೀನಿ ತಗೊಳ್ಳಿ.
ಹೇಳಿ ಹೇಳಿ. ಹೌದು, ನೀವು ಹೇಳೋದು ಬೇಕಾದ್ರೆ ಬಿಡಿ.
ನಾನು ಈ ಅಲ್ಲ ಈ ಭೀಮಾ ಅನ್ನೋ ವ್ಯಕ್ತಿ ಬಂದಾಗ ನಾನು ಖಂಡಿತ ಅವ್ರ ಪರನೇ ಇದ್ದಿದ್ದು. ಅವ್ರ ಪರ ಮೀನ್ಸ್ ನಾನು ಈ ಗಿರೀಶ್ ಮಟ್ಟಣ್ಣ ಸಮೀರ್ ಅಲ್ಲ, ಭೀಮಾ ಅನ್ನೋ ಒಬ್ಬ ವ್ಯಕ್ತಿ ಸಾಕ್ಷಿಯಾಗಿ ಬಂದಿದ್ದಾನೆ ಅಂತ ಹೇಳಿ ಅವನ್ ಪರನೇ ಇದ್ದಿದ್ದು.
ಹೇಳಿ ಹೇಳಿ. ಹ್ಮ್
ಆದ್ರೆ ಅವನು ಬುರುಡೆ ತಗೊಂಬಂದ್ನಲ್ಲ, ಬುರುಡೆ.
ಇವರು ಪೊಲೀಸ್ನವರು ಬೋಳಿ ಮಕ್ಕಳು ಸರ್ಕಾರದ ಎಸ್ I T ಮಾಡಿದ್ರಲ್ಲ ಬುರುಡೆ ಎಲ್ಲಿಂದ ಮೊದ್ಲು.
ಏ ನೋಡ್ರಿ ತಪ್ಪು, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ.
ಹಾ, ಹೇಳಿ ಹೇಳಿ
ಅವ್ರನ್ನೆಲ್ಲ ಬೈಯೋದ್ರಿಂದ ಅರ್ಥ ಇಲ್ರಿ, ನಾನು ಹೇಳೋದ್ ಕೇಳಿಸ್ಕೊಂಡ್ರಿ. ಈಗ ಬುರುಡೆ ತಗೊಂಬಂದಲ್ಲ, ಇವಾಗ ಎಲ್ಲಿಂದ ತಗೊಂಬಂದ ಅಂತ ಅವನು ಚೆನ್ನಾಗ್ ಗೊತ್ತು ತಾನೆ.
ಹೇಳಿ ಹೇಳಿ ಸರ್. ಹ್ಮ್ ಯಾರು ಗೊತ್ತು? ಸರ್ಕಾರ ಗೊತ್ತಿಲ್ಲ. ಇವನ್ ನಾನು ತಂದಿರೋದು ಅವ್ರು ಹೇಳಿರ್ತಾರೆ.
ಅಲ್ಲ ಇರ್ಲಿ, ಈಗ ಅವನು ಈಗ ದೊಗ್ರಿ ಮೂಳೆ, ಕೈ ಕಾಲುಗಳು ಮೂಳೆಗಳೆಲ್ಲ ಬೇಕಲ್ವಾ? ಈಗ ಅವ್ನ್ ಕರ್ಕೊಂಡೋಗಿ ತೋರ್ಸ್ಬೋದಲ್ವಾ, ಇಲ್ಲಿ ಆಗಿರಪ್ಪ ಏನ್ ಬಾಕಿ ಉಳಿದಿರೋ ಸಿಗ್ತದೆ ಅಂತ
ಹಾ, ಅದ್ ಅದು ಈ ಸರ್ಕಾರ ಅದ್ ಮಾಡ್ಬೇಕಿದ್ನ ಪ್ಲಾನ್
ಅಲ್ವಾ? ಈ ಅಲ್ಲ ಸರ್ಕಾರ ಅಲ್ಲ, ಅವನು ತೋರಿಸ್ಬೇಕಲ್ವಾ, ಅವನ ತೋರಿಸ್ತಾ ಇಲ್ಲ. ಸರ್ಕಾರ ಕೇಳ್ತಾ ಇದೆ, ಎಸ್ ಐ ಟಿ ಕೇಳ್ತಾ ಇದೆ,
ಕೇಳ್ತಾ ಅವ್ನ್ ತೋರ್ಸ್ಬೇಕು.
ಆ ಆದ್ರೆ ಇವನ್ ತೋರಿಸ್ತಾ ಇಲ್ಲ. ಅಲ್ಗ ಅರ್ಥ ಮಾಡ್ಕೊಂಡ್ರೆ ಇನ್ ಯಾಕೆ ಈ ಭೀಮನ್ ಪರ ನಾವ್ ಯಾಕೆ ಮಾತಾಡ್ಬೇಕು?
ಗೊತ್ತಾಯ್ತು. ಹಾ, ಗೊತ್ತಾಯ್ತು ಗೊತ್ತಾಯ್ತು.
ನಾನು ವಸ್ತುನಿಷ್ಠೆನ ಆಧರಿಸಿ, ವಿಚಾರವಂತಿಕೆನ ಆಧರಿಸಿ ಮಾತಾಡ್ತಿದ್ದೀನಿ ಹೊರತು ನನ್ಗೆ ಇದು ಪರ ಮಾತಾಡ್ಬಿಟ್ಟೆ ಅಂತ ಅಲ್ಲ.
ಹ್ಮ್ ಹ್ಮ್
ಅಲ್ಲಿ ಘಟನೆ ನಡೆದಿರೋದು ಸತ್ಯನೇ.
ಏ ಇಲ್ಲ ಇಲ್ಲ, ನೀವು ಮದ್ ಮದ್ದು ನೋಡ್ತೀರ ಅಂದ್ ಎಲ್ಲ ಪೂರ್ತಿ ಪೂರ್ತಿ ನೋಡ್ತಾ ಇದ್ದೀವಿ ಬಿಡಿ. ನಿಮ್ದು ಎರಡು ಸಂಘಟನೆ ಆಗ್ತಿರಲ್ವಾ ನೀವು?
ಹ್ಮ್
ನಂದು ಇನ್ನೊಂದು ಅದೇ ಹೇಳಿದ್ನಲ್ಲ, ಈಗ ಹಿಂದೂ ಧರ್ಮ ರಕ್ಷಣಾ ಪಡೆ ಅಂತ ಒಂದು ಐತೆ.
ಆಯ್ತು ಸರ್. ನನ್ಗೆ ನೋಡಿ ಸರ್, ನಾವು ಮನುಷ್ಯ ಮನುಷ್ಯತ್ವ ಮನುಷ್ಯ ಮನುಷ್ಯತ್ವ ಇವೆರಡನ್ನೇ ನಾನ್ ನೋಡೋದಷ್ಟೇ.
ನನ್ನ ಹೆಸರು ಕುಮಾರ್ ಕುಮಾರ್. ಹೇಳಿ ಹೇಳಿ. ಹೌದೌದು, ಖಂಡಿತ ನ್ಯಾಯ ಬೇಕು, ಖಂಡಿತ ನ್ಯಾಯ ಬೇಕು, ತಪ್ಪಾದವರು
ಧರ್ಮ ಧರ್ಮ ಇರ್ ನ್ಯಾಯ ಇರೋ ಕಡೆ ಧರ್ಮ ಇದ್ದೇ ಇರ್ತದೆ. ನಮ್ಗ್ ನ್ಯಾಯನೇ ಅಲ್ಲಿ ಇಲ್ಲ ಅಂದ್ಮೇಲೆ ಧರ್ಮ ಏನ್ ಬರ್ತದಲ್ಲಿ?
ಖಂಡಿತ. ಹೌದೌದು,
ಆಯ್ತು, ತೊಂದ್ರೆ ಇಲ್ಲ. ಈಗ ನೀವು ರೇಟ್ ಬಗ್ಗೆ ಬಂದ್ಬಿಡ್ತೀನಿ. ದಯವಿಟ್ಟು ಇದನ್ನ ನೀವು ಮೈಂಡ್ ಅಲ್ಲಿ ಸ್ಟಿಕ್ ಆನ್ ಆಗ್ಬಿಡಿ.
ಹೇಳಿ ಸರ್.
ಓಲಾ, ಊಬರ್, ರ್ಯಾಪಿಡೋ ನಮ್ಮ ಯಾತ್ರಿ ಅವರು ಸರ್ಕಾರ ಹೇಳಿರೋ ರೇಟ್ ಕೊಡ್ಬೇಕು ಅನ್ನೋದು ಯಾವ ನಿಯಮನೂ ಇಲ್ಲ.
ಸರ್ ಹಂಗಾರೆ ಸರ್ಕಾರದ ಅಡಿ ಇಲ್ವಾ ಅವರು?
ಅವನು ಈಗ ನಾನ್ ನಿಮ್ಗೆ ಹೇಳ್ತೀನಿ, ಒಂದ್ ಮಾತು ಹೇಳ್ತೀನಿ, ಇಲ್ಲ ಅವ್ರ ಸರ್ಕಾರದ ಅಡಿಲಿಲ್ಲ. ಎಲ್ಲ ಅವ್ರ ಅಗ್ರಿಗೇಟರ್ ಲೈಸೆನ್ಸ್ ಎಲ್ಲಿ ತಗೊಂಡವ್ರೆ? ನಿಮ್ ಆಟೋಗಳನ್ನ ಹೆಂಗ್ ತಗೊಳಕ್ ಬರ್ತದೆ? ಆಪ್ ಅಲ್ಲಿ ಹೆಂಗ್ ರನ್ ಮಾಡಕ್ ಬರುತ್ತೆ ಅವ್ರಿಗೆ?
ಮತ್ತೆ ಹಂಗಾರೆ ಇವರು ಸರ್ಕಾರದ ಅಡಿ ಇಲ್ಲ ಅಂದ್ರೆ ಇವ್ರು ಹಂಗಾರೆ ಇವ್ರು ಮಾಡ್ಬೋದ ಇವರು?
ರೇ ಅವ್ರನ್ನ ಅಳ್ಳಾಡ್ಸಕ್ಕೆ ಸಿ ಎಂ ಕೈಲೂ ಆಗಲ್ಲ, ಪಿ ಎಂ ಕೈಲೂ ಆಗಲ್ಲ
ಸರ್ ಹಾ ಹಾ, ಬೇಕು ಬೇಕಾದ್ರೆ ಮಡಿಕಂತಾರೆ.
ಸರ್. ಅವರು ಗೌರ್ಮೆಂಟ್ಗೆ ನಾವ್ ಜನ ಕಟ್ಟೋದಕ್ಕಿಂತ ಜಾಸ್ತಿ ಜಿ ಎಸ್ ಟಿ ಕಟ್ತಾರೆ ಗೌರ್ಮೆಂಟ್ಗಳಿಗೆ.
ಹ್ಮ್ ಹ್ಮ್
ಸರ್ಕಾರಕ್ಕೆ ಟ್ಯಾಕ್ಸ್ ಬೇಕು.
ಹಾ,
ಆ ಅವರು ಸರ್ಕಾರನ ಸಮಾಧಾನ ಪಡಿಸುವಷ್ಟು ಟ್ಯಾಕ್ಸ್ ಕಟ್ತಾರ ಅವರು.
ಹಾ ಹಾ.
ಅವ್ರಿಗೆ ಅವರೇ ಇಂಪಾರ್ಟೆಂಟ್, ನೀವಲ್ಲ, ಜನನೂ ಅಲ್ಲ ಅವ್ರಿಗೆ ಇಂಪಾರ್ಟೆಂಟ್.
ಟ್ಯಾಕ್ಸು ಕೊಡ್ತಾರೆ, ಬೇಕಾದ ಮಂತ್ರಿಗಳಿಗೆ ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದುಡ್ಡು ಕೊಡ್ತಾರೆ.
ಅದೇನೋ ಅವ್ರ ಅದೇನೋ ಒಳಗಿಂದ ಒಳಗ್ ನಡೆಯೋದು ನಮಗ್ ಗೊತ್ತಿಲ್ಲ.
ಹ್ಮ್ ಹ್ಮ್
ಈ ಸರ್ಕಾರಗಳು ನೋಡೋದೇ ಇಷ್ಟು, ಆ ಕಾರ್ಪೊರೇಟ್ ಸಂಸ್ಥೆಗಳಿಂದ ನಮ್ಗೆ ಟ್ಯಾಕ್ಸ್ ಜಿ ಎಸ್ ಟಿ ಬರ್ತಾ ಇದೆಯಾ,
ಹ್ಮ್
ಆ ಆ ರೀತಿಲಿ ಇದ್ದಾಗ ಅವ್ರನ್ನ ಇವ್ರು ಇನ್ನೂ ಅವ್ರನ್ನ ಚೆನ್ನಾಗಿ ಅದ್ಭು ಅನುಕೂಲಗಳು ಮಾಡ್ಕೊಡ್ತಾರೆ ಇವ್ರಿಗೆ. ಅವ್ರಿಗೆ ಅವ್ರೇನಾದ್ರೂ ನಮ್ ರಾಜ್ಯದಲ್ಲಿ ಇರಲ್ಲ ಅಂದ್ರೆ ಸಾಕು, ಶೇಕ್ ಆಗ್ತಾ ಸರ್ಕಾರನೇ ಅಳ್ಳಾಡ್ತವೆ.
ಹಾ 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 ಅದರಿಂದಾನೇ ಇವ್ರಿಗೆ ಆದಾಯ.
ಹೌದು, ಯಾಕೆ ಅಂದ್ರೆ ಇವ್ರಗಳ ಕೈಯಲ್ಲಿ ಕೆಪಾಸಿಟಿ ಇಲ್ಲ. ನಾವು ಇವ್ರ ಹತ್ರ ತೆರಿಗೆ ತಗೊಂತಿದೀವಿ, ಅವ್ರಿಗೆ ಉದ್ಯೋಗ ಸೃಷ್ಟಿ ಮಾಡ್ಕೊಡುವಂತ ಕೆಪಾಸಿಟಿ ಎರಡ್ ಸರ್ಕಾರಕ್ಕೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ತೆರಿಗೆ ಮಾತ್ರ ಕಟ್ರಿ, ಇನ್ನೊಬ್ರ ಹತ್ರ ಗುಲಾಮ್ರಾಗ್ ಬಿದ್ದು ಸಾಯಿರಿ ನನ್ ಮಕ್ಳ ಅಂತಾರೆ ಈ ಸರ್ಕಾರಗಳು.
ಹಾ ಹಾ ಹಾ.
ನಾವ್ ಇಂಥವ್ರಿಗೆ ಚಪ್ಪಾಳೆ ತಟ್ಕೊಂಡ್ ಕೂತಿದೀವಿ, ನಮ್ ಕರ್ಮ ಏನ್ ಮಾಡೋಣ.
ಹ್ಮ್ ಗೊತ್ತಾಯ್ತು ಸರ್. ಇದೇ ಪರ್ಸನಲ್ ನಮ್ದು ಮಾಮೂಲಿ ನಿಮ್ದು ಇದೆ ಮಾಡಿದ್ದೀನಲ್ಲ,
ಹ್ಮ್
ಇದು WhatsApp number permanent number sir.
ಇಲ್ಲ, ನನ್ ನನ್ ಮೊಬೈಲ್ ನೋಡಿ ಸರ್, ನಮ್ ಸಂಘಟನೆಯಲ್ಲಿ ಯಾರ್ ಮೆಂಬರ್ ಆಗ್ತಾರೆ ಅವ್ರ ನಂಬರ್ ನ ಮಾತ್ರ ನಾನು ಸೇವ್ ಮಾಡ್ಕೊಂತೀನಿ. ಅನ್ನೋದರ್ ಇನ್ ಯಾವ್ದೇ ನಂಬರ್ ಬಂದ್ರು ನಾನು ಸೇವ್ ಮಾಡ್ಕೊಳಲ್ಲ.
ಇಲ್ಲ ಇಲ್ಲ ನಾನು ಹ್ಮ್ ಸರಿ ಸರಿ. ಅಲ್ಲ ನಾನು ಇದು ನಾನು
ಆಯ್ತು, ತೊಂದ್ರೆ ಇಲ್ಲ. ನೀವು ನನಗೆ ಫೋನ್ ಮಾಡಿದ್ದು ಸಂತೋಷನೇ, ಇಲ್ಲಿ ಎರಡು ಸಬ್ಜೆಕ್ಟ್ ಮಾತಾಡಿದ್ದು ಸಂತೋಷನೇ.
ಇಲ್ಲಿ ಇಲ್ಲಿ ಪುನೀತ್ ಕೇಳಿ ಫ್ರೆಂಡ್ ಪುನೀತ್ ಕೇಳಿ ಹತ್ರ ನಾನು ಸುಮಾರು ಹೋರಾಟ ಮಾಡಿದ್ದೀನಿ. ಯಾವುದು ಯಾವುದೋ ಇಲ್ಲಿ ಶಿವಮೊಗ್ಗದಲ್ಲಿ ಯಾವುದೋ ಸಾವರ್ಕರ್ ಫೋಟೋ ತೆಗೆದಾಗ ನಾವು ಕೆ ಆರ್ ಸರ್ಕಾರದಲ್ಲಿ ಟಿಪ್ಪು ಸುಲ್ತಾನ್ ಬಗ್ದಿದ್ದ ಗೊತ್ತಾ?
ಸರ್, ನಾನು ನಿಮ್ಗೆ ಒಂದು ಸ್ಪಷ್ಟತೆ ಕೊಟ್ಬಿಡ್ತೀನಿ ನೋಡಿ.
ಹೇಳಿ ಹೇಳಿ, ಕೆಲವುದು ನಮ್ಮ ಪರ್ಸನಲ್ ಇದು. ಹ್ಞೂ ಹೇಳಿ.
ಮನ್ ಹೇಳ್ತೀನಿ ಕೇಳಿ, ಮನುಷ್ಯನ ಜೀವನದಲ್ಲಿ
ಹೌದು ಹೇಳಿ.
ಅವನ ಸ್ವಾರ್ಥಕ್ಕೆ
ಹ್ಮ್ ಹೌದು ಹೇಳಿ.
ಅವನು ಯಾರ ಜೊತೆ ಎಷ್ಟು ದಿನ ಇರ್ತಾನೆ, ಅವನಿಂದ ಒಳ್ಳೇದಾಗ್ತಿದ್ರೆ ಅವನ ಒಳ್ಳೆಯವನು ಅಂತ ಇರ್ತಾನೆ. ಅವನ ಸ್ವಾರ್ಥ ಇರಿ ಇರಿ ಹೇಳಲ್ಲ, ಹೇಳ್ತೀನಿ ಕೇಳಿ, ನಾನು ಹೇಳ್ಬಿಡ್ತೀನಿ ಕೇಳಿ.
ನಮ್ಮ ಸ್ವಾರ್ಥಕ್ಕೆ ಏನು ಮಾಡಿಲ್ಲ ಬಿಡಿ, ಯಾರ ಜೊತೆ.
ಅವನ್ ಸ್ವಾರ್ಥಕ್ಕೆ ಆ ವ್ಯಕ್ತಿಯಿಂದ ಅನಾನುಕೂಲ ಆಯ್ತು ಅಂದ್ರೆ ಅವನ್ನ ಕೆಟ್ಟವರು ಅಂತಾರೆ. ಹಂಗಾಗಿ ನಾನ್ ಇಂಥವ್ರ ಜೊತೆ ಇದ್ದೆ ಅಂತವ್ರ ಜೊತೆ ಇದ್ದೆ ಅನ್ನೋದನ್ನ ಬಿಟ್ಬಿಡಿ.
ಇಲ್ಲ ಈಗಲೂ ಅವ್ರ ಜೊತೆ ಇದ್ದೀನಿ. ಹೀಗೆ
ಅಲ್ಲ ಅಲ್ಲ ಅಲ್ಲ, ಹಂಗ ಹೇಳ್ಬಾರ್ದು, ಯಾವತ್ತೂ ಹೇಳ್ಬಾರ್ದು. ನನ್ ಕೆಪಾಸಿಟಿ ನಾನ್ ಏನು ಅಂತ ಮಾತ್ರ ಮಾತಾಡ್ಬೇಕು.
ಅದೇನ ಏ ಹಂಗಲ್ಲ ಸೋಮಶೇಖರ್ ಅವ್ರೆ, ಈಗ ಅವರು ಈಗ ಹೇಳೋದು ಈ ವಿಷಯ ಹೇಳಿದ್ರೆ ಅವರೆಲ್ಲ ಈಗ ಧರ್ಮದ ಪರ ಹೋರಾಡ್ತಾವ್ರೆ.
ಹ್ಮ್ ಸರ್, ಸಂತೋ ನೋಡಿ ಸರ್, ಅವ್ರದ್ದು ಒಂದ್ ಅಜೆಂಡಾ ಇರ್ತದೆ. ಈಗ ಆ ವ್ಯಕ್ತಿ ಅವಂದೇ ಆದ ಜೀವನನ ಅವ್ನ್ ಕಟ್ಕೊಂಡಿರ್ತಾನೆ ಅಂದ್ರೆ ಅವನೊಂದ್ ಅಜೆಂಡದ ಮೇಲೆ ಹೋಗ್ತಾ ಇರ್ತಾನೆ.
ಹ್ಮ್ ಹೇಳಿ.
ಹಂಗಂತ ಹೇಳಿ ನಾನು ಅವನ್ನ ಕೆಲವೊಂದ್ ವಿಚಾರದಲ್ಲಿ ನಮಗ್ ಆಗ್ ಬಂದಿಲ್ಲ ಅಂದ್ರೆ ಆ ವಿಚಾರ ಸರಿಲ್ಲ ಅಂತ ಬೆರಳು ಮಾಡ್ಬೋದು.
ಏ ಇಲ್ಲ ಇಲ್ಲ, ನಾವ್ ಇರೋದು ಹೇಳಿದ್ದು ಅವ್ನ್ ಬೇಜಾರಿಲ್ಲ, ಅವನ ಜೊತೆಗೆ ಇದ್ದೀವಿ.
ಇರಿ ಸಂತೋಷ
ಆಮೇಲೆ ಈ ವಿಷಯಕ್ಕೆ ಅವ್ರು ಬರಕಾಗಲ್ಲ. ಇಲ್ಲಿ ಎಲ್ಲಿ ಅದು ಯಾವುದು ಡ್ರೈವಿಂಗ್ ಇದಕ್ಕೆ ಅವ್ರು ಬರಲ್ಲ. ಹಾಗೆ ಮಾಡಿದೀವಿ ಅಷ್ಟೇ, ಅವರು ಮಾಡ್ತಾ ಇರೋದು.
ಬ್ರದರ್, ನನ್ಗೆ ಒಂದ್ ಹೇಳ್ತೀವಿ ಕೇಳ್ರಿ ನೋಡ್ರಿ, ನಮ್ಗೆ ಯಾರು ಏನು ವೈರಿಗಳಲ್ಲ, ನಮ್ಗೆ ಏನಲ್ಲ
ಹ್ಮ್
ಅಲ್ವಾ? ಆ ಅವ್ರ ಹೊಟ್ಟೆಪಾಡು ಅವ್ರದು, ಅವ್ರ ಅಜೆಂಡಾ ಅವ್ರದು.
ಹೇಳಿ ಹೇಳಿ.
ಈಗ ನಮ್ಗೇನು ಅನ್ಯಾಯ ಅಂತ ಬಂದಾಗ ನೋಡಪ್ಪ, ಅಲ್ಲೊಂದ್ ಅನ್ಯಾಯ ಕಣ್ಮುಂದೆ ಕಾಣಿಸ್ತೈತೆ ಅಂದಾಗ ನಾವು ಆ ಕಂಡಿರೋ ಅಂತ ಅನ್ಯಾಯನ ಕೇಳ್ಬೋದು ಅಷ್ಟೇ.
ಹ್ಮ್
ನೋಡ, ಹೌದು ಅಲ್ಲಿ ಅನ್ಯಾಯ ನಡೀತಾ ಇದೆ, ಇದಕ್ ನ್ಯಾಯ ಬೇಕು ಅಂತ ಕೇಳ್ಬೋದು. ಅದು ಏನು ಅನ್ಯಾಯ ನಡೀತಾ ಇದೆ ಅನ್ನೋದನ್ನ ಕಣ್ಣಿಂದ ನೋಡಿದಾಗ ಎವಿಡೆನ್ಸ್ ಇದ್ದಾಗ ಮಾತ್ರ ಕೇಳಕ್ ಸಾಧ್ಯ.
ಹ್ಮ್
ಆ ತರದ್ದೇನು ಇಲ್ಲ ಅಂದಾಗ ನಾವ್ ಹೆಂಗ್ ಕೇಳಕ್ ಬರ್ತದೆ?
ಇದೊಂದು ಕೇಳ್ಬೇಕು ಸರ್, ಅದೊಂದು ಅವ್ರ ನಂಬರ್ ಆಫೀಸ್ ಬಾ ಮೊನ್ನೆ ಅದೊಂದು ಕೇಳಿದ್ರಾಯ್ತು.
ಯಾವ್ದು
ಈಗ ಹೇಳ್ದಲ್ವಾ ರೈತರು ಹಿಂಗ್ ಆಗ್ತಾರೆ ಅಂತ, ಓಲಾ ಕೇಳಕ್ಕಾಗಲ್ಲ, ಒಂದು ಸಂಘಟನೆ ಇರ್ತೀವಿ ಅಂತ.
ಸರ್? ಸಂಘಟನೆಗಳು ಏನು ಅಂತ ಹೋಗಿ ಕೇಳ್ತಾರೆ ಕಾರ್ಪೊರೇಟ್ ಸಂಸ್ಥೆಗಳನ್ನ.
ಸರ್ ಸಂಘಟನೆ ಆದ ಹಿಂಗ್ ಸರ್ಕಾರ ಹಿಂಗ್ ಆಗೈತೆ, ನೀವ್ ಯಾಕೆ ಮಾಡಿಲ್ಲ ಅಂತ ಕೇಳಕ ಅವ್ರ ಏನಂತಾರೆ ಕೇಳಕ್ ಹೋದ್ರೆ?
ನೋಡ್ರಿ, ಒಂದ್ ಹೇಳ್ತೀನಿ ಕೇಳ್ರಿ, ನಾನ್ ಹೇಳೋದ್ ಇಷ್ಟೇ ರೀ.
ಹೇಳಿ.
ಈಗ ನನ್ ನಾನ್ ನನ್ ಕಾನ್ಸೆಪ್ಟ್ ಇರೋದು ಇಷ್ಟೇ, ನಾವು ಗುಲಾಮ್ರಲ್ರಿ.
ಹ್ಮ್ ಹ್ಮ್ ಹ್ಮ್
ನೀವು ಆಟೋ ಓಡಿಸ್ತೀರಾ, ಕ್ಯಾಬ್ ಓಡಿಸ್ತೀರಾ, ಒಟ್ನಲ್ಲಿ ನೀವೇನ್ ಮಾಡ್ಬೇಕು, ಆಟೋ ಆರು ಓಡಿಸಿ ಕ್ಯಾಬ್ ಆರು ಓಡಿಸಿ ಬರ್ರಿ, ಒಂದ್ ಸ್ವಂತ ನಾವೇ ನಾವೇ ಎಲ್ಲ ಸೇರ್ಕೊಂಡೊಂದು ಸರ್ಕಾರ ನಿಗದಿಪಡಿಸಿರೋ ರೇಟ್ ಅಲ್ಲಿ ಮೀಟರ್ ಹಾಕೊಂಡು ದುಡಿಮೆ ಮಾಡೋಣ ಬರ್ರಿ.
ಹೇಳಿ
ಮತ್ತೆ ಯಾಕೆ ಬರಲ್ಲ? ಅದಕ್ಕೆ
ಸರ್. ಸರ್ ಅದು ಮಾಡೋಣ ಮಾಡೋಣ
ಮಾಡೋಣ ಅಲ್ಲ, ರೆಡಿ ಇದ್ರು ಯಾರು ಬರಲ್ಲ
ಅಲ್ಲಲ್ಲ ಮಾಡ್ತಾವ್ರ ಒಬ್ಬೊಬ್ಬ.
ಅಣ್ಣ. ಇವೆಲ್ಲ ನೋಡಿ ಹೇಳ್ತೀನಿ ಕೇಳಿ, ಇದೆಲ್ಲ ನಾನ್ ನೋಡಿ ಸಾಕಾಗ್ಬಿಟ್ಟಿದೀನಿ ಅಣ್ಣ. ನಾನ್ ಸುಮ್ನೆ ಅವೆಲ್ಲ ಮಾತಾಡಿದ್ರೆ ಬೇಜಾರಾಗ್ತದೆ. ಫಸ್ಟ್ ಆಫ್ ಆಲ್ ನಮ್ಮ ಡ್ರೈವರ್ಸ್ ಗಳು ಫೀಲ್ಡ್ ಅಲ್ಲಿ ಏನ್ ಆಗ್ಬೇಕೋ ಆಗೋದಕ್ಕೆ ಕೈ ಜೋಡ್ಸಲ್ಲ. ಇವ್ರಿಗೆಲ್ಲಾ ಏನೇ ಇದ್ರು ಓಲಾ, ಊಬರ್, ರಾಪಿಡೋ ನಮ್ಮ ಯಾತ್ರಿನೇ ಬೇಕು ಇವ್ರಿಗೆ. ಸರಿನಾ ಸರ್?
ನಮ್ಗೆ ಯಾರು ಹೇಳಿದ್ರು ಸರ್, ನೀವು ಯಾರು ಈಗ ಮೀಟಿಂಗ್ ಹೇಳಿದ್ರ ಮೀಟರ್ ಅಪ್ ಅಂತ,
ಹ್ಮ್.
ಅದು ಪಾರ್ಟ್ನರ್ ಇವ್ರು ಆಗವ್ರೆ ಅಂತಾರೆ. ನಿಮ್ದು ಹೆಂಗೆ ಅಂತ ಹೇಳಿ ನಂಗೆ ಒಂದು ಮಾತು ಹೇಳಿ. ನೀವು ಪಾರ್ಟ್ನರ್ ಇದ್ದೀರ ಈಗ?
ಏನ್ ಹೇಳಿ ಪಾರ್ಟ್ನರ್?
ಅವೇ ಆಟೋ ಮೀಟರ್ ಆಪ್ ಅಂತ ಹೇಳ್ತಲ್ಲ ಈಗ,
ಹೌದು
ಅದ್ರಲ್ಲಿ ನೀವು ಪಾರ್ಟ್ನರಾ?
ಸರ್, ನೀವು ಅವಾಗ್ಲೇ ಒಂದ್ ಮಾತು ಹೇಳಿದ್ರಿ ಸರ್, ನಾನು ಒಂದ್ ಸಂಘಟನೆಯಲ್ಲಿ ಇದ್ದೀನಿ, ಒಬ್ಬ ಸಂಘಟನೆ ಹೋರಾಟಗಾರನ ಜೊತೆಲಿ ಇದ್ದೀನಿ ಅಂತ ನೀವ್ ಒಂದ್ ಮಾತು ಹೇಳಿದ್ರಿ.
ಹೌದು, ಖಂಡಿತ ಹೇಳಿ.
ನೀವು ತಪ್ಪು. ಫಸ್ಟ್ ಆಫ್ ಆಲ್ ಯಾವತ್ತೇ ಆಗ್ಲಿ ಯಾರೋ ಏನೋ ಹೇಳಿದ್ರು ಅಂತ ಕೇಳ್ಕೊಂಡ್ ಮಾತಾಡ್ತಿರಲ್ಲ, ಇದು ಹೋರಾಟಗಾರರ ಲಕ್ಷಣನೇ ಅಲ್ಲ.
ಹಾಂ
ನೀವೇನ್ ಮಾಡ್ಬೇಕು ಗೊತ್ತಾ, ಯಾರಪ್ಪ ಯಾರೋ ಒಬ್ಬ ಬಂದ್ ಹೇಳ್ದ, ಏ ನೋಡಪ್ಪ ಸೋಮಶೇಖರ್ ಅವ್ರ ಮೀಟ್ರು ಅದೇನೋ ಹೇಳ್ತಿದ್ರಲ್ಲ, ಅದ್ರಲ್ಲಿ ಅವರು ಪಾರ್ಟ್ನರ್ ಆಗಿದ್ದಾರೆ ಅಂತ ಅಂದ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಲೈ ದಾಖಲೆ ಇಡೋ ಮುಂದೆ.
ಹೇಳಿ ಹೇಳಿ.
ಇವಾಗ ಧರ್ಮಸ್ಥಳದ ವಿಚಾರದಲ್ಲಿ ಹೆಂಗ್ ಹೇಳ್ತೀರಾ ಹಂಗ ಇದನ್ನು ಕೇಳ್ಬೇಕು.
ಹಾಂ,
ನೋಡಪ್ಪ ದಾಖಲೆ ಇಡೋ, ಅವ್ನ್ ಪಾರ್ಟ್ನರ್ ಅಲ್ವೇನೋ, ಎಷ್ಟು ಶೇರ್ ಹಾಕೊಂಡ್ ತೋರ್ಸು, ಏನ್ ತೋರ್ಸು, ಅವ್ನ್ ಪಾರ್ಟ್ನರ್ಶಿಪ್ ಏನು ಅಗ್ರಿಮೆಂಟ್ ಆಗೈತೆ ತೋರ್ಸು.
ಹೌದೌದು ಹೌದು. ಹ್ಞೂ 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 ಹಾಂ,
ನಡಿ ಹೋಗೋಣ, ಯಾರು ಈ ಸಂಸ್ಥೆ ನಡೆಸ್ತಾ ಇರೋದು, ಈ ಹುಡುಗರ, ನಡಿ ಆ ಹುಡುಗರ ಹತ್ರ ಹೋಗಿ ಡೈರೆಕ್ಟ್ ಆಗಿ ಕೇಳೋಣ, ಏನಪ್ಪಾ ಆ ಹುಡುಗನ್ಗೂ ನಿಮ್ಗೂ ಏನ್ ಲಿಂಕ್ ಐತೆ, ಅವ್ರು ಇದನ್ ಪ್ರಮೋಷನ್ ಮಾಡ್ತಾವ್ರೆ ಅಂದ್ರೆ ನೀವು ಅವ್ರಿಗೇನ್ ದುಡ್ಡು ಕೊಟ್ಟಿದ್ದೀರಾ, ಇಲ್ಲ ನೀವು ಅವ್ರ ನಿಮ್ನ ಪಾರ್ಟ್ನರ್ ಆಗಿ ಹಾಕೊಂಡಿದಾರಾ ಅಂತ ಅವ್ರನ್ನ ನೀವು ನೇರವಾಗಿ ಕೇಳ್ಬೇಕು. ಇದು ಹೋರಾಟಗಾರರ ಲಕ್ಷಣ
ನನಗೆ ಗೊತ್ತಾ, ನಂಗೆ ಯಾರು ಹೇಳಿದ್ರು. ಆಮೇಲೆ ನಂದು ಪರ್ಸನಲ್ ಆಗಿ ಇದು ಓಲಾದ ಬಗ್ಗೆ ಹೇಳಿದ್ರು.
ಸರ್. ಇದು ಬಿಡಿ, ಇದು ಬಿಡಿ, ಯಾರೋ ಹೇಳಿದ್ರು ಅನ್ನೋದನ್ನ ಬಿಡಿ, ಇದನ್ ಬಿಡ್ಬೇಕು ಫಸ್ಟ್ ನೀವು.
ಹ್ಞೂ
ಈ ಜೀವನದಲ್ಲಿ ಮನುಷ್ಯ ಇದೆ ನೋಡ್ರಿ, ಮನುಷ್ಯ ಯಾಕೆ ಹಾಳಾಗ್ ಹೋಗ್ತಾನೆ ಅಂದ್ರೆ ಹೇಳಿಕೆ ಮಾತ್ ಕಟ್ಕೊಂಡೆ ಹಾಳಾಗ್ ಹೋಗೋದು, ಸ್ವಂತ ಆಲೋಚನೆ ಸ್ವಂತ ವಿಚಾರ ಇಟ್ಕೊಳ್ದೆ ಮಾಡಲ್ಲ.
ಹ್ಞೂ ಹ್ಞೂ ಖಂಡಿತ ಹೌದೌದು, ಕೆಲವರೆಲ್ಲ ಹಂಗೆ ಆಗೋದು. ನೂರಕ್ಕೆ ಎಪ್ಪತ್ತೆಂಟು ಪರ್ಸೆಂಟ್ ಹೇಳಿಕೆ ಮಾಡ್ತೀವಿ ಹೇಳಿ ಹಾಳಾಗೋದು.
ನೋಡ್ರಿ, ನನ್ಗೆ ಯಾರಾದ್ರೂ ಬಂದ್ ಹಂಗೆ ಹಿಂಗೆ ಅಂದ್ರೆ ನಾನ್ ಕೇಳ್ಕೊಂತೀನಿ, ಕೇಳ್ಕೊಂಡ್ ನನ್ ಸಂಬಂಧಪಟ್ಟಿರೋರ್ ನೇರವಾಗಿ ಹೋಗಿ ಕೇಳ್ತೀನಿ, ಇಲ್ವಾ ನನ್ಗೇನ್ ಅವಶ್ಯಕತೆ ಇಲ್ಲ ಹೋಗಯ್ಯ ಅಂತೀನಿ.
ಹ್ಞೂ
ನಾವ್ ಖಂಡಿತ ನೋಡ್ರಿ, ನಮ್ಗೆ ಕ್ಯಾಬು ಮತ್ತೆ ಆಟೋ ಚಾಲಕರುಗಳು ಉಳಿಬೇಕು ಅಂದ್ರೆ ಮೀಟರ್ ಹಾಕೊಂಡು ಇಲ್ಲಿ ಸ್ವಂತದ್ದೇ ವ್ಯವಸ್ಥೆ ಸೃಷ್ಟಿ ಆಗ್ಬೇಕು, ಅದಷ್ಟೇ ನಮ್ಮ ಆಲೋಚನೆ ಇರೋದು.
ಸರಿ.
ನಾವ್ ಅವ್ರ ಜೊತೆ ಸೇರೂ ಇಲ್ಲ ಅಂದ್ರೆ, ಸೇರಿಲ್ಲ ಅಂದ್ರೆ ಮೀನ್ಸ್ ಸಪೋರ್ಟ್ ಮಾಡ್ತಿದೀವಿ.
ಹ್ಞೂ
ಹೌದು, ಅವ್ರು ತಂದಿರೋದು ಒಳ್ಳೆ ಕಾನ್ಸೆಪ್ಟ್, ನಮಗ್ ಬೇಕಿರೋ ಕಾನ್ಸೆಪ್ಟ್ ಅದು.
ಹ್ಮ್
ನಾನೊಬ್ಬ ಡ್ರೈವರ್ ಆಗ ಅದನ್ನ ಸಪೋರ್ಟ್ ಮಾಡೋದು ಅಲ್ವೇನ್ರಿ? ನನಗೂ ಅನ್ನ ಸಿಗೋದು, ನನಗೂ ಎರಡು ಬುಕಿಂಗ್ ಬರೋದು, ನನ್ ಗಾಡಿನೂ ರನ್ ಆಗೋದು.
ಸರಿ, ನಿಮ್ಗೆ ಇಬ್ರು ಮಾರು ಹೇಳ್ತಾರೆ, ನೀವು ಪಾರ್ಟ್ನರ್ ಅಂತ ಹೇಳಿದ್ರು, ಅದಕ್ಕೆ ಕೇಳಿದೆ.
ಸೊ ನೋಡಿ, ಇದೇ ನೀವು ತಪ್ಪು ಸಾರ್.
ಆಮೇಲೆ ನಂದು ಆ darmastala ಬಗ್ಗೆ ಕೇಳಕ್ಕೆ ಅಂತ ಇದು ಮಾಡಿದೆ.
ಏ ಆ ಇಬ್ರು ಮೂರ್ ಜನನ ನಿಲ್ಸ್ಕೊಂಡ್ ಕೇಳ್ಬೇಕು, ಬಾರ ಅದೇನ್ ಪ್ರೂವ್ ಮಾಡಿ ನೋಡೋಣ ಅಂತ ಅವಾಗ ಮಾತಾಡ್ಬೇಕು. ಏನ್ರಿ ಸೋಮಶೇಖರ್, ಇದ್ರ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಿದ್ರಲ್ಲ, ಇದ್ರಲ್ಲಿ ಏನ್ರಿ ಇಷ್ಟೊಂದ್ ಶೇರ್ ಹಾಕಿದೀರಾ, ಏನ್ರಿ ಇದು ಅಗ್ರಿಮೆಂಟ್ ಕಾಪಿ ನಿಮ್ಗೂ ಅವ್ರಿಗೂ ಒಡಂಬಡಿಕೆ ಆಗಿರೋದು ಅಂತ ಅದನ್ನ ತೋರ್ಸಿ ಮಾತಾಡ್ಬೇಕು.
ಆಮೇಲೆ ನಂಗೆ ನಮ್
ಅದು ಗಂಡಸ್ರುಗಳ ಲಕ್ಷಣ ಅಂದ್ರೆ.
ನನಗೂ ಮಾಹಿತಿ ಗೊತ್ತಿಲ್ಲ, ಬಟ್ ನಾನು ನಿಮ್ಮದು ಪೂರ್ತಿ ವಿಡಿಯೋ ನೋಡಿದ್ದು. ಕೆಲವು darmastala ಬಗ್ಗೆ ಮೊದಲು ಚೆನ್ನಾಗಿತ್ತು, ಅದೇ ಕೆಲವು ವಿರುದ್ಧ ಇತ್ತು. ಆಮೇಲೆ ಇತ್ತೀಚೆಗೆ ಅದು ನ್ಯಾಯ ಕೇಳ್ತಾ ಇದ್ರ, ನ್ಯಾಯ ಬೇಕಷ್ಟೇ, ಅವ್ರು ಬೇಡ.
ಸರ್ ಇವಾಗ ಪರಮೇಶ್ವರ್ ಸಾಹೇಬ್ರು ಸದನದಲ್ಲಿ ಸದನದಲ್ಲಿ ಒಂದ್ ಮಾತು ಹೇಳಿದ್ರು.
ಹಾ, ಪರಮೇಶ್ವರ್ ಅವ್ರು ಹೇಳಿ ಹೇಳಿ.
ಅವ್ರೊಂದ್ ಮಾತು ಹೇಳಿದ್ರು, ನಾನು ನಿಷ್ಪಕ್ಷಪಾತವಾಗಿ ನನ್ನ ಆತ್ಮಸಾಕ್ಷಿಯಿಂದ ಈ ಕೇಸನ್ನ ನಾನು ಹ್ಯಾಂಡಲ್ ಮಾಡಿಸ್ತಾ ಇದ್ದೀನಿ ಅಂತ.
ಹ್ಮ್ ಇಲ್ಲ ಇಲ್ಲ ಎತ್ಬೇಡಿ, ಬರ್ತಾನೆ.
ರೇ ಅವ್ರ ಅಷ್ಟೇ ನಿಷ್ಪಕ್ಷಪಾತವಾಗಿ ಅವ್ರು ಮಾಡಿಸಿ darmastala ಪ್ರಕರಣಕ್ಕೆ ಏನಾದ್ರು ಅವರು ಆಯಾಮ ಕೊಟ್ರು ಅಂದ್ರೆ
ಹ್ಮ್ ಹ್ಮ್
ನಾನ್ ಅದ್ರ ವಿಚಾರ ಇಟ್ಕೊಂಡು ನಾನ್ ಮತ್ತೆ ನಾನ್ ತದ್ವಿರುದ್ಧವಾಗೇ ಮಾತಾಡ್ತೀನಿ. ನಮ್ಗೆ ಸಾಕ್ಷಿಗಳು ಬೇಕು, ನ್ಯಾಯ ಬೇಕಷ್ಟೇ. ನಮ್ಗೆ ಯಾರನ್ನ ಕಟ್ಕೊಂಡು ನಮ್ಗೇನ್ ಆಗ್ಬೇಕಾಗಿಲ್ಲ.
ಹೌದು
ಹಾ, ಅಲ್ಲಿ ನ್ಯಾಯ ಇದ್ರೆ ಧರ್ಮ ಆಟೋಮೆಟಿಕ್ಲಿ ಉಳಿತದೆ.
ಹೌದೌದು.
ಆ ಧರ್ಮ ಉಳಿಸ್ತಾರೆ ಅನ್ಬಿಟ್ಟು ನಾವು ಅವ್ರ ಪರ ನಿಂತ್ಕೊಳ್ಳೋದಲ್ರಿ
ಅಲ್ಲ, ಧರ್ಮದ ವಿರುದ್ಧ ನಿಂತ್ಕೊ ಮಾಡ್ದ ಯಾರು ಏನ ನ್ಯಾಯ ಬೇಕಲ್ವಾ?
ಅಲ್ವಾ? ನ್ಯಾಯ ಇದ್ರೆ ಅಲ್ಲಿ ಧರ್ಮ ಬಂದ್ಬಿಡ್ತದೆ ಆಟೋಮೆಟಿಕ್ಲಿ. ನೋಡೋಣ, ಈಗ ನಾವು ಪರಮೇಶ್ವರ ಪರಮೇಶ್ವರ್ ಅವ್ರ ಮಾತು ಹೇಳಿರೋದಕ್ಕೆ ತುಂಬಾ ಕಾಯ್ತಾ ಇದೀವಿ, ಯಾವತ್ತು ಒಂದ್ ಒಳ್ಳೆ ತೀರ್ಪು ಕೊಡ್ತಾರೋ ಅಂತ.
ಅಷ್ಟೇ. ಹ್ಮ್
ಆ ತೀರ್ಪು ಬಂತು ಅಂದ್ರೆ ಅದು ಮಂಜುನಾಥ ಸ್ವಾಮಿ ತೀರ್ಪು ಅನ್ಕೊಂಡು ಸುಮ್ನಾಗ್ತೀವಿ.
ಸರಿ ಸರಿ, ಇದೊಂದು ಬಗ್ಗೆ ಅದೊಂಚೂರು ನಿಮ್ ಕಡೆ ಏನು ಮಾಡಕ್ಕಾಗಲ್ವ ಇದು ಓಲಾದು ರೈಟ್ ಚಾರ್ಜ್ ಮಾಡಕ್ಕೆ?
ಸರ್ ನಾನಲ್ಲ, ಸಿ ಎಂ ಪಿ ಎಂ ಬಂದ್ರು ಕೂಡ ಅವ್ರನ್ನ ಏನು ಮಾಡಕ್ಕಾಗಲ್ಲ ಆಪ್ ಸಂಸ್ಥೆಗಳನ್ನ.
ಹ್ಮ್
ಇಲ್ಲಿ ನೀವೇ ಬದಲಾವಣೆ ಮಾಡ್ಕೊಬೇಕು, ಸ್ವಂತ ಮೀಟರ್ ಹಾಕೊಬೇಕು, ಬ- ದುಡಿಮೆ ಮಾಡ್ಬೇಕು.
ಅವರ ಅಷ್ಟೇ ಅದ್ ಬಿಡ್ಬೇಕು. ಹ್ಮ್ ಅಷ್ಟೇ, ಇವ್ರನ್ನ ಕೇಳಕ್ಕಾಗಲ್ಲ ಅಂದ್ರ.
ಹೌದು, ಏನು ಕೇಳಕ್ಕಾಗಲ್ಲ
ಹ್ಮ್ ಸರಿ ಸರ್, ಬೇಜಾರ್ ಮಾಡ್ಕೊಬೇಡ ಮೇಲೆ.
ಸರ್. ದೇವ್ರಣಗೂ ಬೇಜಾರಿಲ್ಲ, ನಿಮ್ ಜೊತೆ ಮಾತಾಡಿ ನಂಗೆ ತುಂಬಾ ಖುಷಿ ಆಯ್ತು.
ಸರಿ, ನನ್ಗೂ ಖುಷಿ ಆಯ್ತು.
ನೀವೊಬ್ರು ಡ್ರೈ ನೀವು ಡ್ರೈವರ್ ಅಂತ ಅಲ್ಲ, ನಾ ನಿಮ್ಮನ್ನ ನೀವು ಡ್ರೈವರ್ ಅನ್ನೋ ತರ ಅಲ್ಲ ನಾನ್ ಮಾತಾಡ್ತಿರೋದು.
ತಪ್ಪಿದ್ರೆ ತಪ್ಪಿದ್ರೆ ಕ್ಷಮಿಸಿ.
ಒಬ್ಬ ಒಳ್ಳೆ ವಿಚಾರವಂತಿಕೆ ವ್ಯಕ್ತಿ ಜೊತೆ ಮಾತಾಡಿದ್ನಲ್ಲ ಅಂತ ಖುಷಿ ಆಯ್ತು ನನಗೆ.
ಹೇಳಿ ಹೇಳಿ ಸರ್. ನಿಜವಾಗ್ಲೂ ನಮ್ಮ ಆಟೋ ಡ್ರೈವರು ಒಬ್ಬ ಹಿಂದುತ್ವವಾದಿ. ನಾನು ಧರ್ಮ ಅಂದ್ರೆ ನಾನು ಪ್ರಾಣ ಕೊಡ್ತೀನಿ.
ರೀ ನೋಡ್ರಿ, ಚಪ್ಲಿ ಹೊಲಿದ್ರು ಕೂಡ ತಪ್ಪಲ್ರಿ, ಅದ ಅವ್ರ ಕಸ್ಬು.
ಹೌದು, ಹಾ, ಚಪ್ಪಲಿ ಹೊಡೆದು ತಪ್ಪಲ್ಲ, ಅವ್ರವ್ರ ಕೆಲಸ.
ಹಂಗಂತ ಹೇಳಿ ಅವ್ರು ಚಪ್ಲಿ ಹೊಲ್ದು ಬಿಟ್ರು ಅನ್ಬಿಟ್ಟು ಅವ್ರನ್ನ ನಾನು ಫೋನ್ ಮಾಡ್ಬಿಟ್ಟವ್ರೆ ಅಂತ.
ಏ ಇಲ್ಲ ಇಲ್ಲ, ಅವ್ರ ಕೆಲಸ ಅದು,
ಆ ನನಗೆ ನನ್ ಡ್ರೈವರು, ನಾನು ಏನೋ I T employee, ನನಗೆ ನನ್ಗೆ ಫೋನ್ ಮಾಡೋರು ಎಂತ ಎಂತವ್ರು ಮಾಡ್ತಾರ ಗೊತ್ತಾ?
ಅವ್ರವ್ರ ಉದ್ಯೋಗ. ನಮ್ ನಮ್ಮ
ಹಂಗಂತ ಹೇಳಿ ಅವ್ರಿಗೆಲ್ಲ ಬೆಲೆ ಕೊಡೋದು, ನಿಮ್ಗೆ ಬೆಲೆ ಕೊಡದೆ ಇರೋದೆಲ್ಲ ಮಾಡಕ್ ಆಗಲ್ಲ.
ಗೊತ್ತೇ ಗೊತ್ತಾಯ್ತು.
ಮನುಷ್ಯ ಅಂದ್ಮೇಲೆ ಬೆಲೆ ಕೊಡ್ಬೇಕು.
ಆಮೇಲೆ ಇವ್ನ್ ಸರ್, ಒಂದ್ ನಿಮಿಷ ಸರ್, ಆಮೇಲೆ ಇವ್ನ್ ಜಗ್ಗನ್ ಬಗ್ಗೆ ಮಾತಾಡ್ತಾರಲ್ಲ, ನಂಗೆ ಖುಷಿ ಆಗ್ತದೆ. ಆ ಬೋಳಿ ಮಗನ ಹತ್ರ ಮಾತಾಡಿದ ಹತ್ರ ರೆಕಾರ್ಡ್ ಐತೆ. ಆ ಬೋಳಿ ಮಗ ನಾನ್ ಹೆಂಗ್ ಕೆಟ್ಟ ಕೆಟ್ಟ ಬೈತೀನಿ, ನನ್ಗೇನ್ ಹೆಚ್ಚಾಗಿ ಬೈತಾನ ಅವನು. ಒಂದು ಬಿಡ್ರಿ
ಅಲ್ಲ, ಅದೆಲ್ಲ ನನ್ನ ಹತ್ರನು ಬೇಜಾನ್ ಇದಾವ ಆಡಿಯೋ ಕ್ಲಿಪ್ಗಳು, ಅದೆಲ್ಲ ನಾವ್ ಎಡಿಟ್ ಮಾಡ್ ಹಾಕೊಂಡ್ ಕೂತ್ಕೊಂಡ್ರು ನಮ್ಗೆ ಏನ್ ಪ್ರಯೋಜನ ಬರಲ್ಲ.
ಸರ್, ನಿಮ್ಗೆ ಗೊತ್ತಿಲ್ಲ ಈಗ. ಆಮೇಲೆ ಇವತ್ತು ನಂಬರ್ ತಗೊಂಡೆ ನಿಮ್ದು.